ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಈಗಾಗಲೇ ಭೀಮನ ಅಖಾಡಕ್ಕೆ ಬಂದಿದ್ದಾಯ್ತು, ಒಂದಷ್ಟು ನಾನು ಇಂಟರ್ವ್ಯೂ ಮಾಡಿದ್ದೀನಿ, ಹಾಗೆ Duniya Vijay ಕೂಡ ಇಂಟರ್ವ್ಯೂ ಮಾಡಾಯಿತು. ಸೊ ಈಗ ಭೀಮನ್ನ ಇಂಟರ್ವ್ಯೂ ಮಾಡಿದೆ ಅಂತ ಅಂದಮೇಲೆ ಭೀಮನ ಹೆದರಿಸುವಂಥ ವಿಲನ್ನು ಕೂಡ ನಾನು ಅವ್ರನ್ನ ಪರಿಚಯ ಮಾಡಿಸ್ಕೊಡ್ಬೇಕು, ಇಂಟರ್ವ್ಯೂ ಮಾಡಬೇಕು, ಅವನು ಕೂಡ ಮಾತಾಡಿಸ್ಬೇಕು. ಹಾಗಾಗಿ ಅವರಿರುವಂಥ ಜಾಗಕ್ಕೆ, ಅವರ ಒಂದು ಅಖಾಡಕ್ಕೆ ನಾನು ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಬೇರೆ ಎಲ್ಲೂ ಅಲ್ಲ, ಜಿಮ್ಮಿಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. DragonManju ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ ಸರ್. ಫೈನ್ ಫೈನ್ ಸರ್, ಹೇಗಿದೆ?
ಎಸ್, ಭೀಮನ ಎದುರಿಸುವಂತ ಆ ಒಂದು ಡ್ರ್ಯಾಗನ್ನ ನಾನು ಅಖಾಡಕ್ಕೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಇದು ನಿಮ್ ಜಾಗನ ಫಿಟ್ನೆಸ್ ಅನ್ನೋದು?
ಹೌದು ಸರ್, ಹೌದು. ಜಯನಗರ ಬಂದರೆ ಇಲ್ಲಿ ವರ್ಕೌಟ್ ಮಾಡ್ತೀವಿ.
ಇಲ್ಲಿ ವರ್ಕೌಟ್ ಮಾಡ್ತೇನೆ.
ಎಸ್ ಎಸ್,
ಓಕೆ ಸರ್, ಈಗ Bhima cinema ಅಂತ ಬಂದಾಗ ಸ್ಟಾರ್ಟಿಂಗ್ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ವಿಲನ್ನ ಒಂದು ಇಂಟ್ರಡ್ಯೂಸ್ ಮಾಡಿಸ್ತಾರೆ ಸರ್.
ಹೌದು ಹೌದು
ವಿಲನ್ ನೋಡ್ಬಿಟ್ಟು ಎಲ್ಲ ಹೆದರ್ಕೊಂಡ್ಬಿಡ್ತಾರೆ, ಯಾರಪ್ಪ ಇದು ಹಿಂಗಿದಾರಲ್ಲ ಇವರು, ಅವ್ರ ಸೈಜು ಪರ್ಸನಾಲಿಟಿ ಎಲ್ಲ ನೋಡ್ಬಿಟ್ಟು ಒಂದ್ಸರಿ ಗಾಬರಿ ಆಗ್ಬಿಡ್ತಾರೆ. ಸೊ ಫಸ್ಟ್ ಇಂಟ್ರಡಕ್ಷನ್ ನಿಮ್ದು ಅವ್ರು ಮಾಡಿಸಿದ್ದು ಹೆಂಗ್ ಅನ್ನಿಸ್ತು ಸರ್ ಆ ಟೈಮಲ್ಲಿ ಭೀಮನಿಗೆ ಒಂದು ವಿಲನ್ ಆಗಿ ನಾನು ಬರ್ತಾ ಇದ್ದೀನಿ ಅಂತ ಹೇಳಿ?
ಹೌದು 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 ಹೌದು. ಇಷ್ಟು ದೊಡ್ಡ ರೆಸ್ಪಾನ್ಸ್ ಸಿಗುತ್ತೆ ಅಂತ ನನಗೆ ಗೊತ್ತಾಗಿಲ್ಲ ನನಗೂ. So actually press meet first time ಇದಾಗುತ್ತೆ, ನೆಕ್ಸ್ಟು ಏನು ಐಡಿಯಾ ಕೊಟ್ಟಿಲ್ಲ.
ಹ್ಮ್
ಪೂಜೆ ಇದೆ ಅಂತ ಹೇಳಿದ್ರು ಅಷ್ಟೇ. ಪೂಜೆದ ಇಷ್ಟೆಲ್ಲ ಆಗುತ್ತೆ ಅಂತ ಐಡಿಯಾ ಇದ್ದಿಲ್ಲ. ಸರಿ, ಅಗೇನ್ ಆಗಿ ಬಂದು ಸಾರ್ ಅದನ್ನು ನನ್ಗೆ ಏನು ನೀವು ನೋಡಿದ್ರಿ ಆನ್ ಸ್ಕ್ರೀನ್ ಇವಾಗ ಕ್ಯಾಮ್ರಾದಲ್ಲಿ, ಅದನ್ನು Duniya Vijay ಸಾರನ್ನೇ ಫುಲ್ ಆ್ಯಂಡ್ ಫುಲ್ಲು ನಮಗೆ ರೆಡಿ ಮಾಡಿದ್ದು. ಈ ಥರ ಡ್ರೆಸ್ ಹಾಕು, ಈ ಥರ ವಾಲೆಗಳಾಗಲಿ ಮತ್ತು ಚೈನು, ಸೊ ಇದನ್ನೆಲ್ಲ ಪ್ರಿಫರ್ ಮಾಡಿದ್ದೆ ಸಾರ್.
ಹ್ಮ್ ಓಕೆ.
ಅಲ್ಲಿ ನನಗೆ ಗೊತ್ತಾಗಲ್ಲ ನಾನು ಏನು ಅಂತ ಹೇಳ್ಬಿಟ್ಟು. ನಾನು ಮಿರರಲ್ಲಿ ನೋಡಿದ್ರು ಗೊತ್ತಾಗಲ್ಲ ನಾನು ಏನಂತ. ನಾಲ್ಕು ಜನ ಹೇಳ್ದಾಗ ಗೊತ್ತಾಗುತ್ತೆ ಇಷ್ಟು ಯೂಸ್ ಆಗಿದೆಯಾ, ನೋಡೋಕೆ ಹಂಗೆ ಇದೆಯಾ ಅಂತ ಹೇಳ್ಬಿಟ್ಟು. ಅದು ಆ ಎಕ್ಸ್ಪ್ರೆಷನ್ಸ್ ಎಲ್ಲ ಬಂದ್ಬಿಟ್ಟು ನಾನು ಪಡ್ಕೊಂಡ್ಮೇಲೆ ಮನೆಗೆ ಹೋಗಿ TV ನೋಡಿದ್ಮೇಲೆ ಗೊತ್ತಾಯ್ತು ನನಗೆ, ಓ ಹಿಂಗಿದ್ಯಾ ನಾನು ಅಂತ. ಸೊ ಅಷ್ಟು ಸಾರ್ಗೆನೇ ಧನ್ಯವಾದ ಹೇಳ್ಬೇಕು ನಾನು ಆ್ಯಕ್ಚುಲಿ.
ಓಕೆ. ಆ್ಯಂಡ್ ನಿಮ್ಮ ಕಾಸ್ಟ್ಯೂಮ್ ಕೂಡ ಹಂಗೆ ಇತ್ತು ಅವತ್ತಿನ ದಿನ.
ಹೌದು, ಕಾಸ್ಟ್ಯೂಮ್ ಫುಲ್ ಸಾರೇ ಡಿಸೈನ್ ಮಾಡಿದ್ದು. ನನಗೆ ಈ ವೈಟ್ ಆ್ಯಂಡ್ ವೈಟಲ್ಲಿ ಈ ಥರ ಬೇಕು ನನಗೆ, ಒಂದು ಪೊಲಿಟಿಷಿಯನ್ಸ್ ಲುಕ್ ಬೇಕು ನನಗೆ, ಅದೇ ಥರ ನೋಡೋದಕ್ಕೂ ರಾ ಆಗಿರ್ಬೇಕಂತ.
ಓಕೆ
ನೀವು ನೋಡಿರ್ತೀರ, ರೆಡ್ ಬುಟ್ಟ ಇಟ್ಟಿರ್ತೀನಿ, ಸಾರೇ ಬಂದು ಖುದ್ದಾಗಿ ಒಂದು ಸಾವಿರ ಸಾರು ಹಿಂಗೆ ಇಟ್ಟರು, ಹಿಂಗಿರಲಿ ಚೆನ್ನಾಗಿರುತ್ತೆ ಔಟ್ಲುಕ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಪಿನ್ ಟು ಪಿನ್ ಏನೇನು ಮಾಡ್ತೀವಿ ಎಲ್ಲನೂ ಪಿನ್ ಟು ಪಿನ್ನು ಸಾರೇ ಪ್ರಿಪೇರ್ ಮಾಡಿದ್ದೆ ನಾನು.
ಸರ್, ಹೆಂಗೆ ನೀವು ವಿಲನ್ ಆಗಿ ಸೆಲೆಕ್ಟ್ ಆಗಿದ್ದು ಹೆಂಗೆ? ಆಮೇಲೆ ವಿಜಯ್ ಸರ್ ಕಣ್ಣಿಗೆ ಬಿದ್ದಿದ್ದು ಹೆಂಗೆ ನೀವು?
ಸರ್ ಸ್ವಲ್ಪ ಮುಂಚೆನೇ ಪರಿಚಯ ನನಗೆ.
ಹ್ಮ್
ಸೊ ಮಾಸಿಗುಡಿ ಫಿಲಮ್ ಮಾಡುವಾಗ ಪರಿಚಯ ನನಗೆ ಸಾರು.
ಹ್ಮ್
ಸೊ ಹಂಗಾಗಿ ಹಂಗೆ ಜರ್ನಿ ಬಂತು. ಸೊ ಸಾರ್ ಅವರು ಫ್ರೆಂಡ್ ಒಬ್ಬರು ಎಕ್ಸ್ಪೈರ್ ಆಗ್ತಾರೆ ಕೋವಿಡಲ್ಲಿ. ಸೊ ಅವ್ರು ನೋಡೋಕೆ ಹೋದಾಗ ನಾನು ಅವರು ಅಲ್ಲಿ ಮೀಟ್ ಆಗ್ತೀವಿ.
ಹ್ಮ್
ಮೀಟಾಗಿ ಸ್ವಲ್ಪ ವಿಷಯ ಶೇರ್ ಮಾಡ್ಕೊತೀವಿ, ಮಾತಾಡ್ತೀವಿ. ಸೊ ಹಂಗಾಗಿ ಅದು ಮುಗ್ದಾದ್ಮೇಲೆ ಸೊ ಅದನ್ನು ನೆಕ್ಸ್ಟ್ ಅಲ್ಲಿಂದ ನಮ್ಮದು ಅಟ್ಯಾಚ್ಮೆಂಟ್ ಶುರು ಆಗುತ್ತೆ. ಅಲ್ಲಿಂದ ಮಾತುಕತೆ ಎಲ್ಲ ಶುರು ಆಗುತ್ತೆ. ಅದಾದಮೇಲೆ ಭೀಮಾ ಸಿನಿಮಾ ಮಾಡ್ತಾ ಇದ್ದಾರೆ, ರೈಟಿಂಗ್ ನಡೀತಾ ಇದೆ.
ಹ್ಮ್
ಸೊ ಹಂಗಾಗಿ ಅಲ್ಲಿ ಅವರು ಸೊ ಎಲ್ಲ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು ಆರ್ಟಿಸ್ಟ್ನ.
ಅಷ್ಟ್ರಲ್ಲಿ ಸಲಗ ಆಗಿತ್ತಾ ನೀವು ಮೀಟ್ ಮಾಡೋಕ್ಕಿಂತ ಮುಂಚೆ?
ಹಾಂ, ಸಲಗಾಲ ಮುಗ್ದೋಗಿತ್ತು.
ಸಲಗ ಆದ್ಮೇಲೆ ನೀವು ಓಕೆ.
ಸಲಗ ಆದಮೇಲೆ ಇದು ಆ್ಯಕ್ಚುಲಿ ಇನ್ಸಿಡೆಂಟ್ ಆಗಿದ್ದು.
ಹ್ಮ್ ಹ್ಮ್
ಅದಾದಮೇಲೆ ಎಲ್ಲ ಫುಲ್ಲು ಕ್ಯಾರೆಕ್ಟರ್ ವೈಸು ಇವನ್ನೆಲ್ಲ ಇವಾಗ ಆರ್ಟಿಸ್ಟ್ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಅಲ್ಲೆಲ್ಲೋ ನಾನು ಅವ್ರಿಗೆ ಸಿಕ್ಕಿರ್ತೀನಿ. ಸೊ ಕರ್ದು ಮತ್ತು ಅವರು ಸ್ಕ್ರೀನ್ ಟೆಸ್ಟಿಂಗ್ ಎಲ್ಲ ಮಾಡ್ತಾರೆ ನನಗೆ. ಮಾಡಿ ಅದಾದಮೇಲೆ ಅಲ್ಲಿಂದ ಸೆಲೆಕ್ಷನ್ ಮುಗಿಯುತ್ತೆ ಸರ್ ನನಗೆ.
ಹೆಂಗೆ ನಿಮಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತಾ, ಮಾಡಬೇಕು ಅಂತ ಇತ್ತಾ?
ಸರ್ ಇಂಟ್ರೆಸ್ಟ್ ಇತ್ತು. ಮತ್ತು ಇವಾಗ ಒಂದು ಫ್ಯಾಮಿಲಿ ಸಿಚುವೇಶನ್ ಹೊರಗಡೆ ಬಂದಿರ್ತೀವಿ, ಸಂಪಾದನೆ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿರುತ್ತೆ. ಆವಾಗ ನಮ್ಮದೇ ಆದಂಥ ಒಂದು ಆಸೆನ ಅಲ್ಲೇ ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಇದರಲ್ಲಿ ಹೋಗ್ಬೇಕು, ಇದನ್ನ ಮಾಡಬೇಕು ಅಂತೆಲ್ಲ ಇದ್ದಿದ್ದಿಲ್ಲ. ಆದರೆ ಮುಂಚೆ ಇತ್ತು, ಮಾಡಬೇಕು, ಏನಾದರೂ ಒಂದು ಮಾಡಬೇಕು. ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾಯಿದ್ವಿ, ಡ್ಯಾನ್ಸ್ ಆಡ್ತಾಯಿದ್ವಿ, ಸೊ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ವಿ ಕಾಲೇಜ್ ಟೈಮ್ಸ್.
ಡ್ಯಾನ್ಸ್ ಎಲ್ಲ ಮಾಡ್ತೀರಾ?
ಹೌದು, ಮುಂಚೆ ಎಲ್ಲ ಮಾಡ್ತಾಯಿದ್ದೆ ಮುಂಚೆ, ಇವಾಗಿಲ್ಲ.
ಓಕೆ
ಈ ಬಾಡಿ ಬಿಲ್ಡಿಂಗ್ ಬಂದಮೇಲೆ ಎಲ್ಲ ಸ್ವಲ್ಪ ಬಿಟ್ಬಿಟ್ವಿ ಅದನ್ನೆಲ್ಲ.
ಓಕೆ ಓಕೆ
ಅದೇ ಅಲ್ಲಿಂದ ಸ್ವಲ್ಪ ಇಂಟ್ರೆಸ್ಟ್ ಚೆನ್ನಾಗಿತ್ತು ನಮಗೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಅಲ್ಲಿಂದ ಬಂದಿದ್ದು, ಅಲ್ಲಿಂದ ಬ್ರೇಕ್ ಆಯಿತು, ಒಂದು ಕಡೆಗೆ ಬ್ರೇಕ್ ಆಗುತ್ತೆ. ಬ್ರೇಕ್ ಆಗಿ ಅಗೇನ್ ಈ ಫೀಲ್ಡ್ ನೋಡಿ, ಜಿಮ್ ಫೀಲ್ಡು ಅಷ್ಟೇ. ಆಫ್ಟರ್ ಕೋವಿಡ್ ಯಾರಿಗೂ ಏನೋ ಇವಾಗ ಟ್ರೈನರ್ಸ್ಗಾಗಲಿ ಓನರ್ಸ್ಗಾಗಲಿ ಒಂದು ಸ್ವಲ್ಪ ದೊಡ್ಡ ಲಾಸ್ ಆಗಿಬಿಡುತ್ತೆ.
ಹ್ಮ್
ಸೊ ಅಲ್ಲೂ ಬೀಳ್ತೀವಿ ಕೆಳಗಡೆ. ಸೊ ಏನು ಸೋರ್ಸೇ ಇಲ್ಲ. ಯಾಕಂದರೆ ಈ ಬಾಡಿ ಬಿಲ್ಡಿಂಗು ಇದು ಅಂದರೆ ಬರೀ ವರ್ಕೌಟ್ ಮಾಡು, ನಮ್ಮ ಮೈ ನಮ್ಮ ನೋಡ್ಕೊಳೋದೇ ದೊಡ್ಡ ವಿಷಯ ಅನಿಸುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ನಾವು ಬೇರೆ ಏನಾದರೂ ಒಂದು ಆ್ಯಕ್ಟಿವಿಟಿ ಕಲ್ತ್ಕೊಳಕ್ಕಾಗಲ್ಲ. ಯಾರು ಬೇರೆ ಕೆಲಸ ಕಲ್ತ್ಕೊತೀವಿ, ಇನ್ನೊಂದು ಫ್ಯಾಮಿಲಿ ಬಿಸ್ನೆಸ್ಸು ಇಲ್ಲ, ನೋಡ್ಕೊಳೋದು ಮಾಡ್ಕೊಳೋದೆಲ್ಲ.
ಹ್ಮ್ ಹ್ಮ್
ಸೊ ಇಲ್ಲಿಂದ ಏನು ಕಲ್ತ್ಕೊಂಡಿಲ್ಲ. ಇಲ್ಲಿ ಅಲ್ಲಿ ದೊಡ್ಡ ಬ್ರೇಕ್ ಆದಮೇಲೆ ನಮ್ಗೆ ಎಲ್ಲೂ ಒಂದು ಆಪರ್ಚುನಿಟಿನೇ ಸಿಗಲಿಲ್ಲ ನಮಗೆ. ಮಾಡೋಣ ಕೆಲಸ ಮಾಡೋಣ, ದುಡಿಮೆಗೆ ಸಿಗಲಿಲ್ಲ. ಹಂಗೆ ಹೋಗ್ತಾ ಇರ್ಬೇಕಾದ್ರೆ ಇನ್ಸಿಡೆಂಟ್ ಆಯಿತು. ಸಾರು ಕರ್ದಿ ಎಲ್ಲ ಮಾತಾಡಿ ಎಲ್ಲ ಅವ್ರು ಫೈನಲೈಸ್ ಮಾಡಾದ್ಮೇಲೆ ನನಗೆ ಒಂಚೂರು ಎಲ್ಲೋ ಜೀವ ಬಂದಂಗೆ.
ಹ್ಮ್ ಹ್ಮ್
ಮುಂಚೆಲ್ಲ ತುಂಬ ಟಫು ಸರ್, ನಾವೆಲ್ಲ ಹೇಳ್ಕೊಬಾರ್ದು. ನಮ್ಮ ಥರ ತುಂಬ ಜನ, ನಾವು ಜಿಮ್ ಲೈನ್ ಅಂತ ಬಿಡಿ, ಬಿಸ್ನೆಸ್ ಮ್ಯಾನ್ಗಳು ತುಂಬ ಜನ ಎಲ್ಲ ಏನೋ ಚಿಲ್ಲಾಪಿಲ್ಲಿ ಆಗ್ಬಿಟ್ರು.
ಹ್ಮ್ ಹ್ಮ್
ಅದ್ರಲ್ಲಿ ನಾವು ಒಂದು ಜಿಮ್ ಲೈನರ್, ನಾವು ಒಂದು ಕಡೆ ಅಲ್ಲಿ ಟ್ರೈನರ್ಸು ಎಲ್ಲ ಫುಲ್ಲು ಸತ್ತೋಗ್ಬಿಟ್ವಿ ಅನ್ಕೋಬೇಕು.
ಹ್ಮ್ ಹ್ಮ್
ಏನು ಸೋರ್ಸೇ ಇಲ್ಲ. ಆನ್ಲೈನ್ ಟ್ರೈನಿಂಗ್ ಮಾಡ್ತಾರೆ, ಎಷ್ಟು ಕ್ಲೈಂಟ್ ಬಂದ್ಬಿಡ್ತಾರೆ ಆನ್ಲೈನ್, ಬರಲ್ಲ, ಯಾರು ಬರಲ್ಲ. ಸೊ ಹಂಗಾಗಿ ಅಲ್ಲೇ ಹೋಯ್ತು. ನಾನು ಅನ್ಕೊಂಡೆ ಝೀರೋ ಮುಗೀತು, ಇನ್ಮೇಲೆ ಏನು ನಮ್ಮ ಕೈಲಿ ದುಡಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ನಾವು.
ಅದೇ ದೇವ್ರು ಎಲ್ಲೋ ಒಂದು ಕಡೆ ಕೈ ಹಿಡಿತಾನೆ ಅನ್ನಾಗ ಸಾರ್ ಬಂದು ಎಲ್ಲೋ ಎಲ್ಲೋ ನೋಡಿ ಯಾರ್ದೋ ಒಬ್ರದ್ದು ದುಃಖದ ವಿಚಾರ ಅಲ್ಲೋಗಿ ಅಲ್ಲಿ ಯಾವುದೋ ಒಂದು ಸಂತೋಷ ವಿಚಾರ ನಡೆಯುತ್ತೆ ಅಂತ ಹೇಳ್ಬಿಟ್ಟು ದೊಡ್ಡವ್ರು ಹೇಳ್ತಾ ಇದ್ರು. ಅದು ನನ್ನ ಲೈಫಲ್ಲಿ ನಡೀತು ಅದು. ಆ್ಯಕ್ಚುಲಿ ಅದು ಅವ್ರಿಗೆ ರಾಮಣ್ಣವ್ರಿಗೆ ದೊಡ್ಡ thanks ಹೇಳ್ಬೇಕು ನಾನು ಆ್ಯಕ್ಚುಲಿ, ಅವ್ರಿಗೆ ಅವ್ರ ಕುಟುಂಬಕ್ಕೆ. ಸಾರ್ ಅವ್ರ ಕ್ಲಾಸ್ಮೇಟ್ ಆ್ಯಕ್ಚುಲಿ ರಾಮಣ್ಣನವರು, ಅವ್ರ ಇದರಲ್ಲಿ ಸಿಗಾಕೊಂಬರಕ್ಕೆ ಸರ್.
ಸರಿ, ಈಗ ನೀವು ಬಾಡಿ ಬಿಲ್ಡಿಂಗ್ ಬಗ್ಗೆ ಹೇಳ್ತಾ ಇದ್ರಿ. ಸೊ ನಿಮ್ಮ ಒಂದು ಫಿಟ್ನೆಸ್ ಜರ್ನಿ ನಿಮ್ದು ಕೂಡ ಒಂದು ಶುರು ಆಗುತ್ತೆ.
ಹ್ಞೂ ಹೌದು.
ಸೊ ನಿಮ್ಮ ಫಿಟ್ನೆಸ್ ಜರ್ನಿ ಹೆಂಗ್ ಶುರು ಆಯ್ತು ಮತ್ತೆ ಯಾಕೆ ಫಿಟ್ನೆಸ್ಸಿಗೆ ಬರಬೇಕು ಅಂತ ಅನ್ಸಿತ್ತು? ಆಮೇಲೆ ನೀವು ಎಷ್ಟು
ನಾನು ಸ್ಕೂಲ್ ಟೈಮಲ್ಲಿ ತುಂಬ ತಿನ್ನಾಗಿರ್ತಾ ಇದ್ದೆ. ಈ ಕಾಲರ್ ಬೋನೆಲ್ಲ ಕಾಣಿಸೋದು ಹಿಂಗಿರ್ತಾ ಇದ್ದೆ ನೋಡೋದಕ್ಕೆ, ಹೈಟ್ ಇರ್ತಾ ಇದ್ದೆ. ಅದು ನೋಡಿದೆ ಹಿಂಗೆ ಸ್ವಲ್ಪ ವಾಲ್ದಂಗೆ ಇರ್ತಾ ಇದ್ದೆ. ಅಮ್ಮ ನೋಡಿ, ಅಮ್ಮಗೆ ಇಷ್ಟ ಇಲ್ಲ, ಏನು ಹಿಂಗಿದ್ಯಾ ನೀನು, ಎಷ್ಟು ತಿಂದರು ಇದಾಗ್ತಾ ಇಲ್ಲ ಅಂತ. ಯಾಕಂದರೆ ಆ್ಯಕ್ಟಿವಿಟಿಯಲ್ಲೇ ಇರ್ತಾ ಇದ್ದೆ. ಓಡೋದು ಮಾಡೋದು, ಖೋಖೋ ಕಬಡ್ಡಿ ಏನೋ ಒಂದು ಆ್ಯಕ್ಟಿವಿಟಿಯೆಲ್ಲ ಮಾಡ್ತಾ ಇರುವಾಗ ಅದು ಮೈಗೆ ಅಂಟಲ್ಲ ಏನೋ. ಸೊ ಹಂಗಾಗಿ ಏನು ಮಾಡಿದೆ, ಜಿಮ್ಗೆ ಹೋಗುವಂತ ಅಮ್ಮ ಪ್ರಿಫರ್ ಮಾಡಿದ್ದು ಫಸ್ಟು. ಓಕೆ, ಅಲ್ಲಿಂದ ಶುರು ಆಗೋದು.
ಯಾವ ವಯಸ್ಸಲ್ಲಿ ಸ್ಟಾರ್ಟ್ ಮಾಡಿ?
ಸ್ಕೂಲ್ ಟೈಮ್ಸ್ 10th ಹೋಗ್ತಾ ಇದ್ದೀನಿ, ಆಲ್ಮೋಸ್ಟ್ 15-16 ಇಯರ್ಸು ಆವಾಗ ಶುರುವಾಗಿದ್ದು.
ಓಕೆ ಓಕೆ
ಲೈಟಾಗಿ ಹಂಗೆ ಸ್ಟಾರ್ಟ್ ಮಾಡ್ತೀವಿ, ಏನು ಗೊತ್ತಿಲ್ಲ ಆವಾಗ ಹೋಗ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತೀವಿ ಹಂಗೇನೆ.
ಹ್ಮ್
ಅದೇನಾಯ್ತು ಅಂದರೆ ಆ ಸ್ಪೋರ್ಟ್ಸ್ ಮೇಲೆ ತುಂಬ ಅಡಿಕ್ಷನ್ ಆಗಿಬಿಟ್ಟೆ ನಾನು.
ಹ್ಮ್ ಹ್ಮ್
ಇಲ್ಲಿ ಬಾಡಿ ಬಿಲ್ಡಿಂಗ್ ಬಿಟ್ಟು, ಬಾಡಿ ಬಿಲ್ಡಿಂಗ್ ಗೊತ್ತಿಲ್ಲ ಆವಾಗ, ವರ್ಕೌಟ್ ಮಾಡಬೇಕು, ಪೋಸ್ಟ್ ನೋಡ್ತಾ ಇದ್ವಿ, ಮತ್ತು ಪಂಪಿಂಗ್ ಏನು ಬುಕ್ಕು ನೋಡೋದು ಸುಮ್ಮನೆ, ಅದು ನೋಡಿ ಕಾಪಿ ಮಾಡೋದು, ಅರ್ನಾಲ್ಡ್ ಬುಕ್ನ ನೋಡಿ ಕಾಪಿ ಮಾಡೋದು, ಇದನ್ನೇ ಮಾಡ್ತಾಯಿದ್ವಿ. ಒಂದು ರೇಂಜ್ ಮೇಲೆ ಇಲ್ಲಿ ಕಾಂಪಿಟೇಷನ್ಸ್ ಎಲ್ಲ ನಡೆಯೋದೆಲ್ಲ ಜಾಸ್ತಿ ಆಯಿತು. ಸಾರೆಲ್ಲ ಮಾಡ್ತಾಯಿದ್ರು, ದುನಿಯಾಜಿ ಸಾರೆಲ್ಲ ಬಾಡಿ ಬಿಲ್ಡಿಂಗ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಅವ್ರದ್ದು ಮಿಸ್ಟರ್ ಇಂಡಿಯಾ, ಮಿಸ್ಟರ್ ಕರ್ನಾಟಕ ಎಲ್ಲ ಫುಲ್ ಮಾಡಿದ್ದಾರೆ ಅವರು.
ಹ್ಮ್
ಆ ಲೆವೆಲ್ ಮಾಡೋ ಹೋಗಿ ಅಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನೋಡ್ಬೇಕಂದ್ರೆ ನಮಗೆ ಪುಟ್ಟನ ಚಟ್ಟಿ ಅಲ್ಲಿ ನೋಡ್ಬೇಕಂದ್ರೆ ಒಂಥರ ಅನ್ಸೋದು ನಮಗೆ, ನಾವು ಇನ್ನೂ ಮಾಡಬೇಕು, ಈ ಥರ ಮಾಡಬೇಕು ಅನ್ನೋ ಪ್ರೊಫೆಷ್ನಲಾಗಿ ಹೋಗ್ಬೇಕು ಅನ್ನೋ. ಅವಾಗ ಆಮೇಲೆ ಒಂದು ಸ್ವಲ್ಪ ಕಿಕ್ ಹಿಡೀತು. ಅಲ್ಲಿಂದ ಹಂಗೆ ಶುರುವಾಯಿತು ನಮ್ಮ ಲೈಫ್ ಜರ್ನಿ. ನಮ್ಮ ಲೈಫೇ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಜಿಮ್ಮೆ ಅಂತ ಫಿಕ್ಸ್ ಆಗಿಬಿಟ್ವಿ.
ಓಕೆ. ಒಂದಷ್ಟು ಕಾಂಪಿಟೇಷನ್ಗಳು ಮಾಡಿದಿರಾ, ಅವಾರ್ಡ್ಗಳೆಲ್ಲ ಗೆದ್ದಿದ್ದೀರಾ.
ಹೌದು ಹೌದು ಹೌದು.
ಎಷ್ಟು ಕಾಂಪಿಟೇಷನ್ ಇದುವರೆಗೆ ಆಗಿದೆ?
ಆಲ್ಮೋಸ್ಟ್ ಒಂದು ಸುಮಾರು ಮಾಡಿದ್ದೀನಿ ಸರ್. ಬ್ಯಾಂಗ್ಳೂರ್ ಮಾಡಿದ್ದೀನಿ, ಮಿಸ್ಟರ್ ಕರ್ನಾಟಕ ಮಾಡಿದ್ದೀನಿ. 2014ರಲ್ಲಿ ಮಿಸ್ಟರ್ ಇಂಡಿಯಾ ಇಲ್ಲಿ ಮುಂಬೈ ಮಾಡಿದ್ವಿ, ಇಲ್ಲಿ ಇಲ್ಲ, ಅದು ಇಲ್ಲಿ ಕರ್ನಾಟಕ ರೆಪ್ರೆಸೆಂಟ್ ಮಾಡುತ್ತೆ ಇಂಡಿಯಾಗೆ ನ್ಯಾಷನಲ್ಸ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ನ್ಯಾಷನಲ್ ಗೆದ್ದಾದ್ಮೇಲೆ ನಮಗೆ ಇಲ್ಲಿಂದ ಇಂಟರ್ನ್ಯಾಷನಲ್ ರೆಪ್ರೆಸೆಂಟ್ ಮಾಡುತ್ತೆ.
ಹ್ಮ್
ಸೊ ಹಂಗಾಗಿ ಇಲ್ಲಿ ಕರ್ನಾಟಕ ರೆಪ್ರೆಸೆಂಟ್ ಮಾಡಿ ನಾವು ಇಂಡಿಯಾ ಮಾಡಿದ್ವಿ ಹೋಗಿ.
ಹ್ಮ್
ಅಲ್ಲಿ ನ್ಯಾಷನಲ್ ಗೋಲ್ಡ್ ಮೆಡ್ಲು 2014 ಮುಗಿಸ್ಕೊಂಡು ಬರ್ತೀವಿ ಇವಾಗ.
ಹ್ಮ್ ಹ್ಮ್
ಅದಾದಮೇಲೆ ತಿರ್ಗಾ ಇಲ್ಲಿಂದ ಫೆಡರೇಷನ್ ಕಪ್ ಮಾಡ್ತೀವಿ. ಸೊ ಫೈನಾನ್ಷಿಯಲಿ ಅಲ್ಲಿ ಸ್ವಲ್ಪ ಹೊಡೆತ ಬೀಳುತ್ತೆ ನಮಗೆ, ಯಾಕಂದರೆ ಇದು ತುಂಬ ಎಕ್ಸ್ಪೆನ್ಸಿವ್ ಗೇಮ್.
ಹ್ಮ್ ಹ್ಮ್ ಹ್ಮ್
ನಾವು ಡಯಟ್ ಮಾಡೋಕ್ಕೆ ಒಂದು ದಿವಸಕ್ಕೆ ಹೆಂಗಿದ್ರು ಒಂದು 600 to 800 rupees ಬೇಕು.
ಹ್ಮ್ ಹ್ಮ್
ಅದು ಆವಾಗ ತುಂಬ ಟಫು. ಸೊ ಹಂಗಾಗಿ ಅಲ್ಲಿಂದ ಹಂಗೆ ಟ್ರೈನಿಂಗ್ ಶುರು ಆಯ್ತಲ್ಲ ಅದು. ಸೊ ಓಕೆ, ಸಂಪಾದನೆ ನೋಡೋಣ ಅಂತ ಸಂಪಾದನೆ ಬಿಟ್ರು ಅಷ್ಟೇ.
ಹ್ಮ್ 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 ಸರಿ, ಬಾಡಿ ಬಿಲ್ಡಿಂಗ್ ಅನ್ನೋದು ಹೇಳ್ತಾ ಇರ್ತಾರೆ, ತುಂಬಾ ಈಸಿ ಅನ್ನೋದಲ್ಲ.
ಹೌದು
ಒಂದು ನಮ್ಮ ಶ್ರದ್ಧೆನೂ ಕೂಡ ಇರಬೇಕು.
ಹೌದು
ಸೊ ಪಾಕೆಟಲ್ಲಿ ಸ್ವಲ್ಪ ದುಡ್ಡು ಕೂಡ ಇರಬೇಕು ಅಂತ. ಯಾಕಂದ್ರೆ ನೀವು ಹೇಳಿದ್ರಿ ಈಗ 800 ರೂಪಾಯಿ ಆಗುತ್ತೆ ಪರ್ ಡೇ ಅಂತ ಅಂದ.
ಹೌದು.
ಸೊ ಅದೆಲ್ಲ ನಾವು ಮಾಡ್ಕೊಂಡು ಈಗ ಬೇರೆ ದೇಶಕ್ಕೆ ಹೋಗಿ ಏನಾದ್ರು ಕಾಂಪಿಟೇಷನ್ ಮಾಡಬೇಕು ಅಂತಂದ್ರೆ ನಮ್ ದುಡ್ಡೇ ಖರ್ಚಾಗುತ್ತಾ, ಇಲ್ಲ ಬೇರೆ ಏನಾದ್ರು ನಮಗೆ ಸಪೋರ್ಟ್ ಸಿಗುತ್ತಾ ಹೆಂಗೆ?
ಇಲ್ಲ ಸರ್, ಯಾರು ಸಪೋರ್ಟ್ ಸಿಗಲ್ಲ. ಇಲ್ಲಿ ಸಪೋರ್ಟ್ ಸಿಗಂಗಿದ್ರೆ ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಲೆವೆಲೆಲ್ಲ ನಾವು ಹೋಗಿ ಮೆಡಲ್ ಮಾಡ್ಕೊಂಡು ಬರ್ಬೋದು. ಇವಾಗ ಖುಷಿ ಸಂಗತಿ ಅಂದರೆ ನೋಡಿ, ಇವಾಗ ನಮ್ಮವ್ರು ಇವಾಗ ಒಲಿಂಪಿಕಲ್ಲಿ ತುಂಬ ಒಳ್ಳೆ ಪ್ಲೇಸಸ್ ಮಾಡಿದ್ದಾರೆ, ತುಂಬ ಗೋಲ್ಡ್ ತೊಗೊಂಡಿದ್ದಾರೆ. ನಾನು ಫೇಸ್ಬುಕ್ ಶೇರ್ ಮಾಡ್ತಾ ಇರ್ತೀನಿ, ತುಂಬ ಖುಷಿ ಆಗುತ್ತೆ. ಅದಕ್ಕೆಲ್ಲ ರೆಕಗ್ನೈಸ್ದು ಸ್ಪೋರ್ಟ್ಸ್ ಅದೆಲ್ಲ. ಇದು ರೆಕಗ್ನೈಸ್ ಆಗ್ತಾ ಇಲ್ಲ ಎಲ್ಲೂ. ಒಲಿಂಪಿಕ್ ತರ್ತೀನಿ ಅಂತ ಮಾತುಕತೆ ಹೇಳಿದ್ರೆ ಗೊತ್ತಿಲ್ಲ. ಅಂದರೆ ಇಲ್ಲಿ ಸಪೋರ್ಟ್ ಮಾಡೋರು ಯಾರಿಲ್ಲ ಸರ್. ಇಲ್ಲಿ ಸ್ಪಾನ್ಸರ್ಶಿಪ್ ಸಿಗಲ್ಲ ನಿಮಗೆ.
ಹ್ಮ್ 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 ಹ್ಮ್
ಇನ್ನೊಂದು ಇವಾಗ ದುಡ್ಡಿರೋರು ಕಷ್ಟಪಡೋಕ್ಕೆ ಬರಲ್ಲ. ನಾನು ನೋಡಿಲ್ಲ ಎಲ್ಲೋ ದುಡ್ಡಿರೋರು ಬಂದು ಬಾಡಿ ಬಿಲ್ಡಿಂಗ್ ಮಾಡಿದ್ದಾರೆ ಅಂತ ನಾನೆಲ್ಲಿ ನೋಡಿಲ್ಲ.
ಹ್ಮ್
ನನ್ನ ನಾಲೆಜ್ ನೋಡಿಲ್ಲ. ಮೋಸ್ಟ್ಲಿ ಇರ್ಬೋದು, ಮತ್ತು ಅವ್ರಿಗೆ ಹರ್ಟ್ ಆಗೋದು ಬೇಡ. ನಾನು ನೋಡಿಲ್ಲ. ನಾವು ಮಾಡೋದೇ ಟ್ರೈನರ್ಸು. ಇನ್ಯಾವ ಕಷ್ಟಪಡೋ ಹುಡುಗ, ಅವ್ನಿಗೆ ಎಲ್ಲೋ ಒಂದು ಕಿಚ್ಚಾಗಿರುತ್ತೆ, ಮಾಡಲೇಬೇಕು ಅನ್ನೋ ಅವ್ನು ಬಂದು ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಹಂಗೆ ಹೋಗ್ತಾ ಇರ್ತಿತ್ತು. ತುಂಬ ಎಕ್ಸ್ಪೆನ್ಸಿವ್ ಗೇಮು.
ಹ್ಮ್ ಹ್ಮ್ ಆಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅವಾಗ ಅವಾಗ ಈ ತರ ಪೋಸ್ಟ್ಗಳು ಬರ್ತಾ ಇರುತ್ತೆ. ಈಗ ಬೇರೆ ದೇಶದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇದೆ, ಅಥ್ಲೆಟಿಕ್ಗಳು ಜಾಸ್ತಿ ಇದ್ದಾರೆ, ಆಮೇಲೆ ಮೆಡಲ್ಗಳು ಜಾಸ್ತಿ ಗೆಲ್ತಾರೆ.
ಹ್ಞೂ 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 ಹೌದು, ನಿಜ, ಹೌದು.
ನಮ್ಮಲ್ಲಿ ಜನಸಂಖ್ಯೆ ತುಂಬಾ ಇದೆ, ಮೆಡಲ್ ನೋಡಿದ್ರೆ ಕೇವಲ ಬೆರಳೆಣಿಕೆಯಷ್ಟು ಸಂಖ್ಯೆಯಲ್ಲಿ ಮಾತ್ರ ನಾವು ಗೆಲ್ತೀವಿ ಅನ್ನೋದೊಂದು ಇದೆ.
ಸೊ ಅದಕ್ಕೆ ಒಂದು ಚಾಲೆಂಜಿಂಗ್ ತೊಗೋಬೇಕಂದ್ರೆ ಈ ಸರ್ಕಾರ ಬರುತ್ತೆ, ಮತ್ತು ಇನ್ನೊಂದು ಅದು ಅಷ್ಟು ಯಾರ ಮೇಲೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ದುಡ್ಡಿರೋರು ಎಲ್ಲೆಲ್ಲೋ ಖರ್ಚು ಮಾಡ್ತಾರೆ, ದಯವಿಟ್ಟು ಅಲ್ಲಿ ಖರ್ಚು ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಒಂದು ಯಾವುದೋ ಒಂದು ಶೂಸ್ ಇಸ್ಕೊಡೋದು, ಅವ್ರಿಗೆ ಮೋಟಿವೇಶನ್ ಮಾಡೋದು, ಶೂಸು, ಒಂದು ಜರ್ಕಿನೋ, ಒಂದು ಡ್ರೆಸ್ಸು, ಮತ್ತು ಅವ್ರಿಗೆ ನ್ಯೂಟ್ರಿಷನ್ ಸಪೋರ್ಟ್ ಮಾಡಿದ್ರೆ ಸಾಕು ಸರ್.
ಹ್ಮ್
ಅವ್ರಿಗೆ ಏನು ಮಾಡೋದು ಬೇಡ ಅಥ್ಲೀಟ್ಗೆ.
ಹ್ಮ್ ಹ್ಮ್ ಹ್ಮ್
ನಾವು ನ್ಯೂಟ್ರಿಷನ್ ಸಪೋರ್ಟ್ ಮಾಡಿದ್ರೆ ಸಾಕು, ಅವ್ರು ಬೇರೆ ಏನು ಕೇಳಲ್ಲ.
ಅವಾಗ ಇನ್ನೊಂದಷ್ಟು ಮೆಡಲ್ಸ್ಗಳು ಬರುತ್ತೆ.
100% ಬರುತ್ತೆ ಸರ್. ಇವಾಗ ನೋಡಿ ಪರ್ಫಾರ್ಮೆನ್ಸ್ ಎಷ್ಟು ಸೂಪರ್ ಆಗಿದೆ ಇಂಡಿಯಾದಂದರೆ ಖುಷಿ ಅನಿಸುತ್ತೆ ನಮ್ಗೆ ನೋಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಈವನ್ ಹ್ಯಾಂಡಿಕ್ಯಾಪ್ಸ್ ಎಲ್ಲನೂ ಇವಾಗ ನೋಡಿದ್ರೆ ಅವ್ರು ಮೆಡಲ್ ತೊಗೊಂಬರ್ತಾ ಇದ್ದಾರೆ, ಗೋಲ್ಡ್ ಎಲ್ಲ ತೊಗೊಂಬರ್ತಾರೆ. ಅದನ್ನು ಯಾರು ಟಿವಿಯಲ್ಲಿ ತೋರ್ಸೋದು ತುಂಬ ಬೇಜಾರಾಗುತ್ತೆ ನಮಗೂ ನೋಡಿದ್ರೆ.
ಹ್ಮ್ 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 ಹ್ಮ್
ನಾವೆಲ್ಲ ಸೋಷಿಯಲ್ ಮೀಡಿಯಾ ನೋಡಿರ್ತೀವಿ. ಸೊ ಆ ಥರ ಇದೆ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ನಾವು ಬೇರೆ ಲೆವೆಲ್ ಮಾಡ್ಬೋದು. ಯಾಕಂದರೆ ನಾವು ಫಾರ್ಮರ್ ಬಾಡಿ ನಮ್ಮದು ಹೆಂಗಿರುತ್ತೆ ನಮ್ಮ ಮಸಲ್, ನಮ್ಮ ಎಂಡ್ಯೂರೆನ್ಸ್ ಲೆವೆಲ್ ಹೆಂಗಿರುತ್ತೆ, ಅದನ್ನು ಒಳ್ಳೆ ನ್ಯೂಟ್ರಿಷನ್ ಕೊಟ್ಟು ತೊಗೊಂಡೋದ್ರೆ ಬೇರೆ ಲೆವೆಲ್ ಹೋಗ್ಬೋದು ನಾವು.
ಹ್ಮ್ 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 ಹ್ಮ್
ಸೊ ಅದನ್ನು ಗಮನಿಸಿ ಮಾಡ್ಸೋಕೆ ಯಾರು ಸಪೋರ್ಟ್ ಬರಲ್ಲ, ಬರ್ತಾ ಇಲ್ಲ ಇನ್ನು.
ಹ್ಮ್ ಹ್ಮ್
ಇವಾಗ ಗೆದ್ದ ಮೇಲೆ ಬಂದು ಸ್ಪಾನ್ಸರ್ಶಿಪ್ ಕೊಟ್ಟು ಬ್ರ್ಯಾಂಡಿಂಗ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಅದು
ಇಲ್ಲದೇ ಇರೋ ಕೊಟ್ಟು ಬ್ರ್ಯಾಂಡಿಂಗ್ ಮಾಡಬೇಕು ಅವ್ರನ್ನ. ಅದು ಬರ್ತಾ ಇಲ್ಲ ಯಾರು. ಬಂದು ಮಾಡಿದ್ರೆ ಇನ್ನೂ ಸಂತೋಷ.
ಓಕೆ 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 ಸರ್, ನಿಮ್ಮ ಒಂದು ರೋಟೀನ್ ಹೆಂಗಿರುತ್ತೆ ಸರ್? ವರ್ಕೌಟ್ ರೋಟೀನ್ ಡೈಲಿ ಹೆಂಗೆ ನಿಮ್ಮದು ವರ್ಕೌಟು ಹೆಂಗೆ, ಏನೇನು ಮಾಡ್ತೀರಾ ಅಂತ?
6 AM ಗೆದ್ದು ಅಲ್ಲಿ ಒಂದು ಮೀಲ್ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಒಂದು ಮೀಲ್ ಅಂದರೆ ಒಂದು ಓಟ್ಸು, ಎಗ್ಸು ಆ ಥರ. ಅಗೇನ್ ವರ್ಕೌಟು 1 or 2 hours ಇರುತ್ತೆ. ಇವಾಗ ಬಾಡಿಗೆ ತಕ್ಕನಂಗೆ ವರ್ಕೌಟು. ಇವಾಗ ನೀವು ಬಂದು ಮಾಡ್ತೀರಂದರೆ ಒಂದು 30 minutes 40 ಮಿನಿಟ್ಸಲ್ಲಿ ಮುಗಿಸ್ಬೋದು.
ಹ್ಮ್
ನೀವು ನಮಗೆ ಬೇಕಂದರೆ ನಾವು ಸ್ವಲ್ಪ ಸೀನಿಯರಿಟಿ ಇದ್ದಾಗ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಒಂದು 2 hours workout ಮಾಡ್ತೀವಿ.
ಹ್ಮ್ ಡ್ಯೂರೇಷನ್ ಜಾಸ್ತಿ ಆಗುತ್ತೆ.
ಹೌದು, ಡ್ಯೂರೇಷನ್ ಮಾಡ್ತೀವಿ. ನಮ್ಮ ಮಸಲ್ಗೆ ಎಷ್ಟು ಬೇಕೋ ಅಷ್ಟು ಪ್ರೆಷರ್ ಹಾಕ್ತೀವಿ. ಮಾಡಿ ಹಂಗೆ ತಿರ್ಗಾ ವೇ ಪ್ರೋಟೀನ್ ಏನೋ ಕುಡಿದು ತಿರ್ಗಾ ಒಂದು ಮೀಲ್ಗೆ ಹೋಗ್ತೀವಿ. ಚಿಕನ್ನು, ವೆಜಿಟೇಬಲ್ಸು, ಸಲಾಡು, ಸೊ ಆ ಥರ ಇರುತ್ತೆ.
ಹ್ಮ್
ಅಗೇನ್ ಇದೇನೆ 3 ಮೀಲು ಹಂಗೆ ಇರುತ್ತೆ. 200 gram 200 gram chicken, 600 gram chicken ಇರುತ್ತೆ, ಎಗ್ಸ್ ಇರುತ್ತೆ.
ಹ್ಮ್
ಪರ್ ಡೇ ಒಂದು 20 to 25 eggs ಇರುತ್ತೆ. ಸೊ ಆ ಥರ ಹಿಂಗೆ ಹೋಗುತ್ತೆ ಅದನ್ನು.
ಹ್ಮ್ ಹ್ಮ್ ಸರ್, ಈಗ ನೀವು ನಾರ್ಮಲ್ ಡೇಸ್ ಅಂತ ಬಂದಾಗ ಈ ಥರ ನೀವು ಡಯಟ್ನ ಫಾಲೋ ಮಾಡ್ಬೋದು.
ಹೌದು.
ಶೂಟಿಂಗ್ ಟೈಮ್ ಅಂತ ಅಂದಾಗ ಹೆಂಗಿರುತ್ತೆ?
ಶೂಟಿಂಗ್ ಟೈಮ್ ಬಂದಾಗ ಇದ್ರ ಮುಂಚೆ ಬಾಡಿ ಬಿಲ್ಡರ್ಸ್ ಮಾಡಿರ್ಬೋದು ಶೂಟಿಂಗಲ್ಲಿ, ಅವ್ರದ್ದು ಹೆಂಗೆ ಅಂತ ನನಗೆ ಗೊತ್ತಿಲ್ಲ 10.
ಹ್ಮ್
ಸಾರು ಆ್ಯಕ್ಚುಲಿ ಡಯಟಲ್ಲಿದ್ದರು, ನನಗೆ ಪ್ಲಸ್ಸು.
ಹ್ಮ್
ಆಮೇಲೆ ನಿಮ್ಗೇನೋ ಬೇಕಂದರೆ ಅಲ್ಲಿ ಹೇಳ್ಬಿಡು ಮಂಜು ಅಂತ ಹೇಳ್ಬಿಟ್ಟು ನನಗೊಂದು ಸ್ವಲ್ಪ ಫ್ರೀಡಮ್ ಕೊಟ್ಟಿದ್ರು, ಮಾಡು ಅಂತ ಹೇಳ್ಬಿಟ್ಟು.
ಹ್ಮ್
ಆ್ಯಕ್ಚುಲಿ ನಾನು ಕಾಂಪಿಟೇಷನ್ ಸ್ಟಾಪ್ ಮಾಡಿಬಿಟ್ಟೆ 15, 14 ಆದಮೇಲೆ 15 ಸ್ಟಾಪ್ ಮಾಡಿಬಿಟ್ಟೆ.
ಹ್ಮ್ ಓಕೆ.
2015ರಲ್ಲ ಮಾಡ್ತಾಯಿಲ್ಲ.
ಹ್ಮ್ ಹ್ಮ್
ಸೊ ಟ್ರೈನಿಂಗಲ್ಲಿ ಬ್ಯುಸಿ ಆಗಿಬಿಟ್ಟೆ. ಸೊ ನ್ಯೂಟ್ರಿಷನ್ ಅಷ್ಟೇನು ನಮಗೆ ಬೇಕಾಗಿದ್ದಿಲ್ಲ, ಆರಾಮಾಗಿ ಇರ್ಬೋದಾಗಿತ್ತು.
ಹ್ಮ್
ಆದರೆ ಸಾರು ಬಂದ್ಬಿಟ್ಟು ಯಾವಾಗಲೂ ಗ್ರೀನ್ಸು, ಅಂದರೆ ವೆಜಿಟೇಬಲ್ಸು, ಸ್ಪ್ರೌಟ್ಸು ಮತ್ತು ಎಗ್ಗು, ಚಿಕನ್ನು ಅವರು ರೆಗ್ಯುಲರ್ ತೊಗೊತಾಯಿದ್ರು.
ಹ್ಮ್
ಇವಾಗ ನೋಡಿರ್ಬೋದು ಸಾರ್ ಟ್ರಾನ್ಸ್ಫಾರ್ಮೇಷನ್ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಸಾರು ಬಾಲಯ್ಯ ಮೂವಿ ಮಾಡೋಕೆ ಹೋಗೋವಾಗ ಇದ್ದಿದ್ದು ಸೈಜೇ ಬೇರೆ. ಆಲ್ಮೋಸ್ಟ್ ಅಲ್ಲಿ ತಿರುಗಿ ಬಂದಾಗ ನಾವೇ ಒಂಥರ ಸುಸ್ತಾಗ್ಬಿಟ್ರಿ. ಆ್ಯಕ್ಚುಲಿ ಸಾರು 10,000 ಸ್ಟೆಪ್ಸಿಂದ ಸ್ಟಾರ್ಟ್ ಮಾಡಿದ್ರು.
ಹ್ಮ್
Per day 10,000 steps, like ನಿಮಗೆ ಅಲ್ಲಿ 10 ಕಿಲೋಮೀಟ್ರ್ ಆಗುತ್ತೆ.
ಹ್ಮ್
ಇವಾಗ 20,000 ರೀಚ್ ಆಗೋರೆ,
10 to 20 ಅಲ್ಲಿ 20 ಕಿಲೋಮೀಟರ್ ನಡೀತಾರೆ.
20 ಆಗಿದ್ದಾರೆ. ಹಾಂ ಹೌದು, ಇವಾಗ ರೈಸ್ ಮಾಡ್ತಾರೆ 10,000, 13,000 ಮಾಡ್ತಾರೆ, 15,000 ಮಾಡ್ತಾರೆ, ಹಾಗೇನು 18,000 ಮಾಡ್ತಾರೆ, 20,000 ಮಾಡಿಬಿಡ್ತಾರೆ. ಸೊ ಹಾಗೇನು ಸ್ಪ್ಲಿಟ್ ಮಾಡ್ಕೊತಾರೆ, ಡೇ ಫುಲ್ ಸ್ಪ್ಲಿಟ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಅಗೇನ್ ಅವ್ರು 4 ಅವರ್ಸ್ ಅದರಲ್ಲೇ ಸ್ಪೆಂಡ್ ಮಾಡ್ತಾರೆ ಅವರು.
ಹ್ಮ್
ಇವಾಗ ನಾವು ಮಾಡ್ತಾ ಇದ್ವಿ, ಸೊ ಅಷ್ಟು ರೇಂಜ್ ನಾವು ಹೋಗೋಕ್ಕಾಗಲ್ಲ, ನಮ್ಮ ಕೈಯಲ್ಲಾಗಲ್ಲ. ಈ ಬಾಡಿ ಇಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಇಲ್ಲೇ ಮ್ಯಾಜಿಕ್ ಮಾಡ್ಕೊಂಡ್ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಓಕೆ.
ಸಾರು ಆ ಡೆಡಿಕೇಶನ್ ಅಂತ ಬಂದಾಗ ಇವಾಗ ನಾವು ಅವರು ಸಾರ್ ಡೈರೆಕ್ಷನ್ ಮಾಡೋದಕ್ಕೂ ಅದಾದಮೇಲೆ ಆ್ಯಕ್ಟಿಂಗಲ್ಲಿ ಬಂದಾಗ ನಂದು ಅವ್ರಿಗಿಂತ ಏಜ್ ಸ್ವಲ್ಪ ಜಾಸ್ತಿ ಇರೋ ಕ್ಯಾರೆಕ್ಟರ್ ನಂದು, ನನಗಿಂತ ಅವ್ರು ಕಡಿಮೆ ಇರೋ ವಯಸ್ಸು ಅವ್ರಿಗೆ.
ಕ್ಯಾರೆಕ್ಟರ್. ಹ್ಮ್
ಸೊ ಅದನ್ನು ಮ್ಯಾಚ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟೆ ಇಷ್ಟು ಕಟ್ ಡೌನ್ ಮಾಡಿ ತುಂಬ ಗ್ರೇಟ್ ಅನ್ಸುತ್ತೆ ಅಲ್ಲ.
ಹ್ಮ್ ಹ್ಮ್
ಅಷ್ಟು ಡೆಡಿಕೇಶನ್ ಬರಬೇಕಲ್ಲ ಸರ್. ಇವಾಗ ಡೈರೆಕ್ಷನ್ ಮಾಡಬೇಕು, ನಾವು ಹೋಗಿ ಸ್ಕ್ರಿಪ್ಟು ಬರೀಬೇಕು, ಅದಾದಮೇಲೆ ಕೋಆರ್ಡಿನೇಷನ್ ಮಾಡಬೇಕು, ಇದೆಲ್ಲ ಮುಗಿದ್ಮೇಲೆ ಮಲ್ಗೋಕ್ಕೆ ಚಾನ್ಸ್ ಇಲ್ಲ.
ಹೌದು.
ಮಲಗಿ ತಿರ್ಗಾ ಎದ್ದು, ತಿರ್ಗಾ 5 ಗಂಟೆಗೆಲ್ಲ ಎದ್ದು ತಿರ್ಗಾ ಕೂತ್ಕೊಬೇಕು ಸ್ಕ್ರಿಪ್ಟಲ್ಲಿ.
ಹ್ಮ್ ಹ್ಮ್
ಅದೇ ರೊಟೀನ್ ನೋಡಿ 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 ನಮ್ಗೇನು ಅನ್ಸುತ್ತೆ ಅಂದರೆ, ನಾವೆಲ್ಲ ಓಕೆ ಕಾಂಪಿಟೇಷನ್ ಟೈಮ್ ಎದೊಳ್ತೀವಿ, 5 ಗಂಟೆಗೆ ಎದೊಳ್ತೀವಿ, ಬರ್ತೀವಿ, ಓಕೆ. ನಾರ್ಮಲ್ ಟೈಮ್ ಇವಾಗೆಲ್ಲ ಎದೊಳು ಗಿದೊಳೆಲ್ಲ ನಮ್ಗೆ ಬರಲ್ಲ.
ಇವಾಗ ಪ್ರತಿದಿನನೂ ಕಾಂಪಿಟೇಷನ್ ಇದ್ದಂಗೆ ಅದನ್ನೇ ಫಾಲೋ ಮಾಡಬೇಕು.
ಹಾಂ, ಇವಾಗ ಹಂಗಾಗ್ಬಿಡುತ್ತೆ. ಹೌದು, ಇವಾಗ ಸಾರ್ ಹೆಂಗಂದ್ರೆ 6 ಗಂಟೆಗೆ ಶೂಟಿಂಗ್ ಸ್ಪಾಟ್ ಅಂದರೆ ಸ್ಪಾಟಲ್ಲಿ ಇರಬೇಕು. ನೈಟ್ 12 ಗಂಟೆ ಮುಗಿದ್ರು ಅಷ್ಟು 6 ಗಂಟೆಗೆ ಇರ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಅದು ನಮಗೂ ಬಂದ್ಬಿಡ್ತು ಅದು ಆ ಜೋಶು, ಓಕೆ ಆ ಫಾಲೋಅಪ್ನೆಸ್ಸು ಮತ್ತು ಆ ಡೆಡಿಕೇಶನ್ಸು ಇರಬೇಕು.
ಹ್ಮ್
ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್ ಆ್ಯಕ್ಚುಲಿ.
ಹ್ಮ್ ಓಕೆ ಓಕೆ ಸರ್, ನಿಮ್ಮ ಹೈಟ್ ವೆಯ್ಟ್ ಎಷ್ಟಿದೆ ಸರ್?
ಹೌದು, 5'11 ಇದ್ದೀನಿ, 120 ಇದ್ದೀನಿ ಇವಾಗ.
ಹಾಂ, 120.
ಹೌದು
ಓಕೆ ಓಕೆ. ಅಂದರೆ ಆ ಸಿನಿಮಾ ಮಾಡ್ಬೇಕಾದ್ರೆ ಇದೇ ಒಂದು ವೆಯ್ಟ್ ಇರಬೇಕು ಅಂತ ಹೇಳಿದ್ರು.
ಹೌದು ಹೌದು, ಇದು ವೆಯ್ಟ್ ಅಂದರೆ ಆಲ್ಮೋಸ್ಟ್ ಒಂದು ಸೇಮ್ ವೆಯ್ಟ್ ಇದೆ ಅನ್ಕೊಂಡು 110 ಇದೆ ಅನ್ಕೊತೀನಿ. ಲೈಕ್ ಆಗ ವರ್ಕೌಟ್ ಜನರಲ್ ಆಗಿ ಮಾಡಲೇಬೇಕು ಸರ್. ಯಾರೇ ವರ್ಕೌಟು ಬಾಡಿ ಬಿಲ್ಡರ್ಸ್ ಯಾರೇ ಬಿಟ್ಟರು ಕೂಡ ಅವ್ರ ಲೈಫ್ ರೊಟೀನಲ್ಲಿ 30% ಅದು ವರ್ಕೌಟ್ ಮಾಡಲೇಬೇಕು.
ಹ್ಮ್ ಹ್ಮ್
ಅದು ನಮ್ಗೆ ಇದ್ದೇ ಇರುತ್ತೆ, ಅದು ಕಬ್ಬಣ ಮುಟ್ಟಿಲ್ಲ ಅಂದರೆ ನಮ್ಗೆ ಆಗಲ್ಲ. ಅದು ವರ್ಕೌಟ್ ಮಾಡಲೇಬೇಕು, ಸ್ವೆಟ್ಟಿಂಗ್ ಬರಲೇಬೇಕು. ನಾವು ಟ್ರೈನಿಂಗ್ ಮಾಡಿ ಇನ್ನೊಬ್ರಿಗೆ ಕೊಟ್ಟು ಅದಾದ ಫ್ರೀ ಟೈಮಲ್ಲಿ ನಾವು ಮಾಡೇ ಮಾಡ್ತೀವಿ, ಅದಂತೂ ಬಿಡಲ್ಲ ನಾವು.
ಹಾಂ ಹಾಂ ಓಕೆ.
ಕಂಪ್ಲೀಟ್ ಡ್ರಾಪ್ ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಡ್ರಾಪ್ ಮಾಡಿಲ್ಲ ಸಾರು. ಅದು ಕರೆಯುವಾಗೆಲ್ಲ ಆಲ್ಮೋಸ್ಟ್ ಅವಾಗ ಇದು ಅಂದರೆ 2.5 ವರ್ಷ ಆಯಿತು ಮೋಸ್ಟ್ಲಿ ಅವ್ರು ಕರೆದು. ಅವಾಗ ಆಲ್ಮೋಸ್ಟು ಈ ಟ್ರೈನಿಂಗ್ ಎಲ್ಲ ಒಂಥರ ಏನು ಹೇಳೋದು, ಕೋವಿಡ್ ಆಫ್ಟರ್ ಕೋವಿಡ್ ಒಂಥರ ಹೋಗಿ ಏನೋ ಆಗಿ ಲೈಫೇ ವೆಕ್ಸ್ ಆಗಿಬಿಟ್ಟಿದ್ದೀವಿ ನಾವು.
<laughs>
ಇದು ಈ ಕಾಲು ಗಾಡ್ ಕಾಲ್ ಅಂತಾರಲ್ವ, ಈ ಕಾಲ್ ಬಂದಿಲ್ಲ ಅಂದರೆ ನನ್ ಕಷ್ಟ ಆಗಿರೋದು.
ಹಾ ಹಾ ಹಾ
ಸೊ ತುಂಬಾನು ಅದು ಆ ಕಾಲ್ ತುಂಬ ಏನು ಹೇಳೋದು, ಒಂದು ಲೈಫಲ್ಲಿ ಒಂದು ಇಂಪಾರ್ಟೆಂಟ್ ಕಾಲ್ ಅನ್ಕೊಂತೀವಿ.
ಹಾ.
ಮಿಸ್ ಮಾಡ್ಕೊಡ್ದು, ಮಿಸ್ ಮಾಡ್ಕೊಂಡಿಲ್ಲ.
ಓಕೆ ಸರ್, ಈಗ ಶೂಟಿಂಗ್ ಅಂತ ಬಂದಾಗ ಒಂದಷ್ಟು ಮೆಮೊರೀಸ್ಗಳಿರುತ್ತೆ. ಸೊ ಮರೆಯಕ್ಕೆ ಆಗದೆ ಇರುವಂತ ಒಂದು ಘಟನೆ ಆಯ್ತು ಶೂಟಿಂಗ್ ಸ್ಪಾಟ್ ಅಲ್ಲಿ, ಸೆಟ್ ಅಲ್ಲಿ ಅಂತಂದ್ರೆ ಯಾವ್ದಿದೆ?
ಹೌದು ಹೌದು, ಅದು ಫಸ್ಟು ಮುಹೂರ್ತದ ದಿವಸನೇ.
ಹಾ.
ಆ್ಯಕ್ಚುಲಿ ನಾನು ಏನು ಹೇಳಲಿಲ್ಲ, ಇವರು ಡೇ ಒನ್ನು ಅದೇ ಮಾಡ್ತಾರೆ, ಡೇ ಎಂಡಿಂಗು ಅದನ್ನೇ ಮಾಡಿದ್ರು. ಭಯ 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 ಅನ್ಸೋದು, ಏನು ಮಾಡ್ತಾರೋ ಅನ್ನೋ ಗೊತ್ತಿಲ್ಲ ನನಗೆ. ಹೋಗ್ತೀನಿ, ಪೂಜೆ ಎಲ್ಲ ಮುಗಿಯುತ್ತೆ, ಪಂಚೆ ಕಟ್ಕೊಂಡು ಬಾ ಅಂತಾರೆ. ಸರಿ ಹೋಗಿ ಪಂಚೆ ಗಿಂಚೆ ಎಲ್ಲ ಕಟ್ಕೊಂಡು ಬರ್ತೀವಿ. ನೋಡಿದ್ರೆ ಮದುವೆ ಸೀನು.
<laughs>
ನಮ್ಮ ವೈಫು ಬಂದಿದ್ದರು, ಸಾರ್ ಹೇಳಿದ್ರು, ನಾನು ಹೌದು, ನಮ್ಮ ವೈಫ್ ಬಂದಿದ್ದರು, ಮಾತಾಡಲಪ್ಪ ಅಂದರು.
ಅದೇ ನಿಮ್ದು? ಹಾ.
ಹ್ಞೂ ಸರಿ ಸರ್, ಅಮ್ಮ ಇದು ಶೂಟಿಂಗ್ ಅಮ್ಮ, ಒಂದು ಸ್ವಲ್ಪ ನಾವು ಬ್ಯುಸಿ ಇರ್ತೀವಿ, ನೀವು ಒಟ್ಬಿಡಿ ಅಂತ. ಆಮೇಲೆ ಹೇಳ್ದ ಅಂದರು. ಸರ್ ಏನು ಹೇಳ ಸರ್ ಗೊತ್ತಿಲ್ಲ, ಮದುವೆ ಸೀನಪ್ಪ ನಿಂದು ಅಂದರು. ನನಗೆ ಡಬ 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 ಅಂತ ಹೊಡಿತದೆ ಮದುವೆ ಸೀನಾ. ಸರಿ ಸರ್, ನಾನು ಆ್ಯಕ್ಚುಲಿ ಕ್ಯಾಮ್ರಾ ಇಡ್ತಾ ಇದ್ದಾರೆ, ಮದುವೆ ಸೀನು ಹೋಗ್ತಾ ಇದೆ. ನಾನು ಎಲ್ಲ ಫುಲ್ಲು ಗಂಡು ಥರ ನಾನೇ ಹಿಡಿಯಾಕ್ಬಿಟ್ಟು, ಒಂದು ಹುಡುಗಿ ಪ್ರಕೃತಿ ಸೌಂದರ್ಯ ಅಂತ ಆ ಹುಡುಗಿ ನಿಂತ್ಕೊಂಡ್ಬಿಟ್ಟಿದ್ದೆ.
ಓಕೆ.
ಲೈಕ್ ಆ ಹುಡುಗಿ ಅದಕ್ಕೆ ಎಕ್ಸ್ಪೀರಿಯನ್ಸ್ ಇದೆ, ನನಗೆ ಗೊತ್ತಿಲ್ಲ, ನನಗೆ ಅದು ಆರ್ಟಿಸ್ಟ್ ಅದನ್ನು ನನಗೆ ಗೊತ್ತಿಲ್ಲ. ಸರಿ ತಾಲಿ ಕೈಲಿ ಕೊಟ್ಬಿಟ್ರು, ಕಟ್ಟು ಅಂದ್ಬಿಟ್ರು. ಸರಿ ಮಂಜು ನಾನು ಹೇಳ್ತೀನಿ ಕಟ್ಟು. ಸರಿ ಸರ್ ಆಯಿತು ಅಂದ್ಬಿಟ್ಟು ಆ್ಯಕ್ಷನ್ ಅಂದರು. ಸರಿ ನಾನು ಹಿಂಗೆ ಇಟ್ಬಿಟ್ಟಿದ್ದೀನಿ, ಸರ್ ಕಟ್ಬೇಕಾ ಸರ್ ಕಟ್ಬೇಕಾ ಅಂತ. ಏ ಅಣ್ಣ ಕಟ್ಟಿ ಅಣ್ಣ ಪರವಾಗಿಲ್ಲ ಅಂತ ಆ ಹುಡುಗಿ, ಅಣ್ಣ ಕಟ್ಟಿ ಅಣ್ಣ ಸರಿ ಒಂದು ಗಂಟೆಗೆ ಸುಮ್ಮನೆ ಆಗ್ಬಿಟ್ಟೆ.
<laughs>
ಆಮೇಲೆ ಸರ್ ಏನು ಸರ್ ಕಟ್ಬೇಕಾ ಸರ್? ಏ ಅದೆಲ್ಲ ನಾವು ಆ್ಯಕ್ಟಿಂಗ್ ಮಾಡಮ್ಮ, ಕಟ್ಟಿ ಅಣ್ಣ ಪರವಾಗಿಲ್ಲ ಏನಾಗಲ್ಲ ಆ ಹುಡುಗಿ ಅಂತ. ಆಮೇಲೆ ಓಕೆ ಒಂದು ಸಿಸ್ಟರ್ ಬಾಂಡಿಂಗು, ನಾವು ಆ್ಯಕ್ಟ್ ಮಾಡ್ಕೊಂತ ಬಂದಿದ್ವಿ, ಸಂಪಾದನೆ ಮಾಡ್ಕೊಂತ ಬಂದಿದ್ವಿ, ನಾವು ಅದು ಒಳಗಡೆ ಇಟ್ಕೋಬಾರ್ದು ಅಂತ ಅಲ್ಲಿ ಶುರು ಆಯಿತು. ಓಕೆ ಮಾಡೋಣ ಅಂತ ಹೇಳ್ಬಿಟ್ಟು ಅದೊಂದು ದೊಡ್ಡ ಘಟನೆ ಅದು. ನಾನು ಅನ್ಕೊಂಡೇ ನಮ್ಮ ಮನೇಲಿ ಏನಂತಾರೋ ಅಂತ ಯೋಚನೆ ಮಾಡ್ಕೊಂಡು ಹಿಂಗೆ ಅದೊಂಥರ ಒಳ್ಳೆ ಕಾಮಿಡಿ ಸೀನ್ ಅದು. ನೀವು ನೋಡ್ಬೋದು, ಸಖತ್ತಾಗಿ ಬ್ಯೂಟಿಯಾಗಿ ತೆಗ್ದವ್ರು ಅದನ್ನ.
ಓಕೆ.
ಸಾರು ಅಲ್ಲಿ ಫುಲ್ ಇರೋರೆಲ್ಲ ನಕ್ಕಿ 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 ಸಾಕಾಗೋಯ್ತು ನಮಗಂತೂ, ಹೊಟ್ಟೆ ಹಿಡ್ಕೊಂಡ್ಬಿಡ್ತು ಆ್ಯಕ್ಚುಲಿ ಅವತ್ತು ನಕ್ಕಿ. ಅಷ್ಟೊಂದು ಕಾಮಿಡಿ ಸೀನ್ ಅದು ನಮಗೆ ಅಲ್ಲಿ ಆನ್ ಸ್ಪಾಟಲ್ಲಿ.
ಅಂದ್ರೆ ಆಕ್ಷನ್ ಸೀನ್ಗಳಲ್ಲೆಲ್ಲ ಹೆಂಗಿತ್ತು?
ಸರ್ ಆ್ಯಕ್ಷನ್ ಸೀನ್ಸ್ ಎಲ್ಲ ಬಂದು ಅದೊಂದು ಸಾರು ಒಂಥರ ಫಸ್ಟು ಕರಿತಾ ಇದ್ದಾರೆ, ಬರ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಓಕೆ ಇದೆಲ್ಲ ಇದೆ, ಪ್ರಾಪರ್ಟೀಸ್ ಎಲ್ಲ ತೋರಿಸಿದ್ರು, ಇದರಲ್ಲಿ ಹೊಡಿಬೇಕು, ಹಿಂಗೆ ಬೀಳಬೇಕು, ಮಾಡಬೇಕು ಅಂತ. ನನಗೆ ಗೊತ್ತಿಲ್ಲ ಅದೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಹ್ಮ್.
ಸಾರ್ ಬಂದು ನಿಂತರೆ ಒಂದು ಪವರು, ಒಂದು ಅಲ್ಲೇ ಒಂದು ಚಾರ್ಜಿಂಗ್ ಆಗ್ಬಿಡ್ತೀವಿ.
ಹ್ಮ್.
ಹಿಂಗೆ ಮಾಡಿ, ಹಿಂಗೆ ಮಾಡಮ್ಮ, ಹಿಂಗೆ ಮಾಡಮ್ಮ, ಆಯಿತು ಸರ್ ಮಾಡೋಣ ಸರ್, ಬೀಳ್ತೀಯಮ್ಮ ಪರವಾಗಿಲ್ಲಮ್ಮ ಸರ್, ಪರವಾಗಿಲ್ಲ ಸರ್ ಬೇಡ ಇರು ಅಂತ ಹೇಳ್ಬಿಟ್ಟು ಅಗೇನ್ ಇವ್ರನ್ನ ಕರೆದು ಮಾಡಿಸ್ತಾರೆ. ಅವ್ರು ನೋಡ್ಕೊತೀನಿ ಸರ್, ಪರವಾಗಿಲ್ಲ ಮಾಡ್ತೀನಿ ಸರ್, ಬೇಡಮ್ಮ ಏಟ್ ಮಾಡ್ಕೊತೀಯಾ ಇದು ಪರವಾಗಿಲ್ಲ ಅವರೇ ಮಾಡಲಿ ಅಂತ. ಸರ್ ಇಲ್ಲ ಸರ್ ಟ್ರೈ ಮಾಡ್ತೀನಿ ಸರ್, ಟ್ರೈ ಮಾಡು, ಓಕೆ ನೀನು ಮಾಡು ಅಂತ ಹೇಳ್ಬಿಟ್ಟು ಟ್ರೈ ಮಾಡಾದ್ಮೇಲೆ ಓಕೆ ಎಲ್ಲ ನಂದು ರಿಸ್ಕ್ ಅದೆಲ್ಲ.
ನಾವು ಮಾಡ್ತೀವಿ, ಯಾಕಂದರೆ ಬರ್ಬೇಕು ಸರ್. ಅವ್ರೇನೋ ಮಾಡ್ತಾರೆ, ಎಲ್ಲ ಈಸಿ ಈಸಿ ಮಾಡಿಸ್ಬಿಟ್ರೆ ನಾವು ಅದನ್ನು ಫುಲ್ಲು ಫ್ರೀಡಮ್ ತೊಗೋಬಾರ್ದು ಅಂತ, ನಾವು ನಮ್ಮದು ಎಫರ್ಟ್ ಇರ್ಬೇಕಂತ ಹೇಳ್ಬಿಟ್ಟು ಒಂದು ಫೈಟ್ ಸೀನ್ಸ್ ಎಲ್ಲ ಒಂದು ಸ್ವಲ್ಪ ಆರಾಮಾಗಿ ಮಾಡಿದ್ದೀವಿ.
ಕರೆಕ್ಟ್. ಹ್ಮ್ ಹ್ಮ್
ಮತ್ತು ಆಲ್ಮೋಸ್ಟ್ ರಿಯಾಲಿಟಿ ಫೈಟ್ ಫುಲ್ ಎಲ್ಲನೂ ಸರ್.
ಹ್ಮ್
ನೀವು ಯಾವುದು ಇದರಲ್ಲಿ do keep ಮಾಡೋಕ್ಕಾಗಲ್ಲ, ಎಲ್ಲ ರಿಯಾಲಿಟಿ ಫೈಟು.
ಏನಿಲ್ಲ.
ತುಂಬ ಕಷ್ಟಪಟ್ಟಿದ್ದೀವಿ.
ಹ್ಮ್
ಆಫ್ಟರ್ ರಿಲೀಸು ತುಂಬ ಮಾತಾಡ್ಬೇಕು ಅದ್ರ ಬಗ್ಗೆ. ನಾನು ಏನೇನು ಆಯಿತು, ಯಾವ್ಯಾವ ಥರ ಸಾರ್ ಎಷ್ಟೆಲ್ಲ ಎಫರ್ಟ್ ಮಾಡಿದ್ದಾರೆ.
ಹ್ಮ್
ಇವಾಗ ಅಷ್ಟು ಸೀನಿಯರ್ ಕ್ಯಾರೆಕ್ಟ್ರು ನನಗೆ ಇವಾಗ ನಮ್ಗೆ ಅವ್ರಿಗೆ ಆಪೋಸಿಟ್ ನಿಂತ್ಕೊತೀವಿ, ಅದೆಲ್ಲ ತುಂಬ ಇದೆ. ಅದನ್ನೆಲ್ಲ ಬಂದ್ಬಿಟ್ಟು ಆಫ್ಟರ್ ರಿಲೀಸ್ ಮಾತಾಡಿದ್ರೆ ಇನ್ನೂ ಬ್ಯೂಟಿ ಅನಿಸುತ್ತೆ. ನೀವು ಮಾತಾಡ್ ನೋಡ್ಕೊಂಬಂದು ನನ್ನ ಕ್ವಶನ್ ಕೇಳೋದು ಇನ್ನೂ ತುಂಬ ಇದೆ.
ಹ್ಮ್ ಹ್ಮ್
ಅದನ್ನು ಆಫ್ಟರ್ ರಿಲೀಸು ನಾವು ಮಾತಾಡ್ಬೇಕು ಸರ್ ಖಂಡಿತ.
ಸರ್, ಆಮೇಲೆ ಈಗ ಸಲಗ ಸಿನಿಮಾಯಿಂದ ನಾವು ನೋಡ್ತಾ ಇದ್ದೀವಿ, ಅವರು ಡೈರೆಕ್ಷನ್ ಮಾಡಿರುವಂಥ ಸಿನಿಮಾದಲ್ಲಿ ಬರೀ ಹೊಸಬ್ರಿಗೆ ಜಾಸ್ತಿ ಚಾನ್ಸ್ ಕೊಟ್ಟಿರುವಂಥದ್ದು. ಈಗ ಹೊಸಬ್ರಿಗಾಗಲೇ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾರೆ.
ಹೌದು
ಲಾಸ್ಟ್ ಟೈಮ್ ಕೆಂಡ ಅಂತ ಇದ್ದವರು ಒಂದು ಸಿನಿಮಾ ಹೀರೋ ಕೂಡ ಆಕ್ಟ್ ಮಾಡಿದ್ರು.
ಹೌದು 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 ಹೌದು
ಒಂದಷ್ಟು ಹೊಸಬ್ರಿಗೆ ಜಾಸ್ತಿ ಅವಕಾಶ ಕೊಡ್ತಾರೆ. ಹೊಸಬ್ರಲ್ಲಿ ನೀವು ಕೂಡ ಈಗ ಒಬ್ಬರಾಗಿದ್ದೀರಾ.
ಹೌದು
ಒಂದು ದೊಡ್ಡ ಡೆಬ್ಯೂ ಅಂತಾನೆ ಹೇಳ್ಬೋದು, ಒಂದು ದೊಡ್ಡ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ.
ಹೌದು
ನೆಕ್ಸ್ಟ್ ಏನೇನ್ ನೋಡ್ತಾ ಇದ್ದಾರೆ, ನಿಮ್ಮ ಗ್ರಾಫ್ ಹೆಂಗಿರ್ಬೇಕು ಅಂತ ಅನ್ಸುತ್ತೆ? ನೆಕ್ಸ್ಟ್ ಏನೇನಿದೆ ಸಿನಿಮಾ ಆದ್ಮೇಲೆ, ಭೀಮಾ ಆದ್ಮೇಲೆ?
ಸರ್, ಅದೇ ಇವಾಗ ದೊಡ್ಡ ಪೊಸಿಷನ್ ಕೊಟ್ಟು ನನ್ನ ನಿಲ್ಲಿಸ್ಬಿಟ್ಟವ್ರೆ. ನೆಕ್ಸ್ಟ್ ಇದರಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಕಡಿಮೆ. ಸೊ ಅಗೇನ್ ಮಹೇಶ್ ಅಂತ ಹೇಳ್ಬಿಟ್ಟು assistant director sir, assistant director Mahesh ಅವ್ರನ್ನ ತುಂಬ ಕೇಳಿ ಕೇಳಿ ಅವ್ರನ್ನ ಕೇಳ್ತೀನಿ. ಫಸ್ಟು ಫೋನೇ ಬಿಡೋದು ಅವ್ರಿಗೆ ತಲೆ ತಿನ್ನೋದು ನಾನು ಅವ್ರಿಗೆ, ಸರ್ ಹಿಂಗೆ ಮಾಡೋಣ ನಿಧಾನಕ್ಕೆ, ಸರ್ ಹಿಂಗೆ ಮಾಡಿ ಸರ್, ಈ ಥರ ಮಾಡೋಣ, ಹಿಂಗೆ ಮಾಡೋಣ ಸರ್ ಅಂತ. ಸೊ ಸೀನಿಯರ್ ಗೈಡೆನ್ಸ್ ತೊಗೋಬೇಕು ಅಂತ ನನಗೆ.
ಹ್ಮ್
ಅಗೇನ್ ಸಾರು ಬಂದ್ಬಿಟ್ಟು ಒಂದು ಒಳ್ಳೆ ಗೈಡೆನ್ಸ್ ಕೊಟ್ಟರು. ಅಮ್ಮ ಯಾವುದೋ ಮೂವಿ ಬಂದರೆ ಒಪ್ಕೋ, ಏನು ನನ್ನೆಲ್ಲ ನೀನು ತಲೆನೇ ಕೆಡ್ಸ್ಕೊಬೇಡ, ಈ ಮೂವಿ ಬಂದರೆ ಒಪ್ಕೋ, ಒಳ್ಳೆ ಸೀನ್ ಇದೆ, ಒಳ್ಳೆ ಒಂದು ಕ್ಯಾರೆಕ್ಟರ್ ಇದೆ ಅನ್ನಾಗ ನಾನು ನನ್ನ ಟೈಮ್ನ ಅಡ್ಜಸ್ಟ್ ಮಾಡ್ಕೊಡ್ತೀನಿ ನಿನಗೋಸ್ಕರ, ನೀನು ಮಾಡಮ್ಮ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟು ನಮ್ಮದು ಅದು ಇದೆಲ್ಲ ರಿಲೀಸ್ ಆಗುತ್ತಲ್ಲ ಸರ್, ಇವಾಗ ಪ್ರೆಸ್ ಮೀಟೆಲ್ಲ ಆದಮೇಲೆ ಒಂದು ಸ್ವಲ್ಪ ಕಾಲ್ಸ್ ಎಲ್ಲ ಬಂದಾಗ ಏನಂದರೆ ಇವ್ರು ಹೇಳಿದ್ರು ಈ ಥರ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಓಕೆ ಓಕೆ ಫ್ರೀಡಮ್ ಆಗಿ ಬಿಟ್ಟಿದ್ದಾರೆ, ಓಕೆ ಮಾಡೋಣ ಅಂತ ಹೇಳ್ಬಿಟ್ಟು. ಅದು ಸಂಪಾದನೆ ಮಾಡೋಕ್ಕೆ ಬಿಡ್ತಾರೆ ಅನ್ನೋವಾಗ ಇನ್ನೂ ಖುಷಿ ಅನಿಸುತ್ತೆ, ಇನ್ನೂ ಇದು ಅನಿಸುತ್ತೆ.
ಹ್ಮ್
ಸೊ ಒಂಥರ ಹೊಸ್ಮುಖ ಅನ್ನೋವಾಗ ಅಲ್ಲಿ ಪಳಗಿದ್ರೆ ಸರ್ ಆ್ಯಕ್ಚುಲಿ ನೀವು ಬಂದು ನಿಮ್ಮನ್ನು ಆ್ಯಕ್ಟ್ ಮಾಡಿಸ್ಬಿಡ್ತಾರೆ. ಅವರು ಸೆಲೆಕ್ಷನ್ ಸರ್ ಅದು ಆ್ಯಕ್ಚುಲಿ ಹೊಸಬ್ರು ಬಿಟ್ಟು ಇನ್ನೊಂದು ಸೆಲೆಕ್ಷನ್ಸು.
ಹೌದು ಹೌದು.
ಇವಾಗ ಇದು ಇದು ಬೇಕು, ಈ ಕ್ಯಾರೆಕ್ಟರ್ಸ್ ಬೇಕು, ಈ ಆರ್ಟಿಸ್ಟ್ ಬೇಕು ಅನ್ನೋವಾಗ ಆರ್ಟಿಸ್ಟಲ್ಲಿ ಹುಡುಕಿದ್ರೆ ಸಿಗುತ್ತೆ, ಆದರೆ ರಾನೆಸ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಏನು ಮಾಡ್ತಾರೆ, ಅಲ್ಲಿಂದ ಹೊರಗಡೆ ತೊಗೊಂಬರ್ತಾರೆ, ಒಂದು ಹೊಸ ಮುಖ ತೋರ್ಸೋಣ, ಒಂಥರ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಮಾಡಿಸ್ತಾ ಇದ್ದಾರೆ. ಆರ್ಟಿಸ್ಟ್ ಮಾಡೋಕ್ಕೆ ಲೀಡ್ ನಾವು ಕೊಡೋಕ್ಕಂತೂ ಆಗಲ್ಲ ಸರ್. ನೀವು ಆ್ಯಕ್ಚುಲಿ ನೀವು ಫಿಲಮಲ್ಲಿ ನೋಡಬೇಕು, ಎಲ್ಲರೂ ತಿಂದಾಕ್ಬಿಟ್ಟವ್ರು ಸರ್.
ಹ್ಮ್
ಆ ಥರ ಅಚ್ಯುತ್ ಸರ್ ಆಗಲಿ, ಮತ್ತು ಇವರು ಅಶ್ವಿನಿ ಮೇಡಮ್ಮು, ಪ್ರಿಯಾ ಮೇಡಮ್ಮು, ಏನು ಸರ್ ಇವರೆಲ್ಲ ನೋಡ್ತಾರೆ, ಬಂದು ಮಾಡ್ತಾರೆ. ಅಚ್ಯುತ್ ಸಾರು ಫಿಲಮ್ ನೋಡಿದ್ರು, ಓಕೆ ಸರ್ ಹೋಗೋಣ ಸರ್ ಅಂತಾರೆ. ಎಮೋಷನ್ ಸೀನ್ ಹೋಗ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ತಿರ್ಗಾ ಎಮೋಷನ್ ಸೀನ್ ಹೋಗ್ತಾರೆ. ಒಂಥರ ಮಿರಾಕಲ್ ಅನ್ಸ್ಬಿಡು ಅವ್ರು ನೋಡ್ಬಿಟ್ಟು. ಒಂಥರ ನಮಗೆ ಒಂಥರ ಹಿಂಗಾಗ್ಬಿಟ್ರಿ, ಇದೇನಪ್ಪ ಈ ಥರ ಮಾಡ್ತಾ ಇದ್ದಾರೆ, ನಾವೇನು ಮಾಡೋದು ಹೋಗಿ ಅಂತ.
ಬೇಬಿಯಮ್ಮ ಕ್ಯಾರೆಕ್ಟರ್ ಒಬ್ಬರು ಮಾಡಿದ್ದಾರೆ, ಸಾರಿ ಅವ್ರ ಹೆಸರು ಗೊತ್ತಿಲ್ಲ, ಮೇಡಮ್ ಹೆಸರು. ಏನು ಸರ್ ಬ್ಯೂಟಿ ಅವರು, ಸಖತ್ತಾಗಿ ಮಾಡ್ತಾರೆ ಸರ್. ಅದು ಒಂದೊಂದು ಸೀನು ಮಾಡ್ತಾರೆ, ಇನ್ವಾಲ್ವ್ ಆಗಿಬಿಡ್ತಾರೆ, ಇಮಿಡಿಯೇಟ್ ಇನ್ವಾಲ್ವ್ ಆಗಿಬಿಡ್ತಾರೆ. ನಮ್ಗೊಂಥರ ಆಗ್ಬಿಡುತ್ತೆ, ಇದೇನಪ್ಪ ಇದು, ನಾವ್ ಹೆಂಗೆ ಮಾಡೋದು ಅಂತ. ಅವ್ರ ಇನ್ವಾಲ್ವ್ಮೆಂಟ್ ನೋಡಿ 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 ನಾವು ತುಂಬ ಕಲಿಯೋದು ಕಲ್ತ್ಕೊಂಡ್ಬಿಟ್ಟಿದ್ದೀವಿ ತುಂಬ ನಾವು. ಸಾರ್ ಅಣ್ಣ ಕ್ಯಾರೆಕ್ಟರ್ ಒಬ್ಬರು ಮಾಡಿದ್ದಾರೆ, ಅವ್ರು ಸಖತ್ತಾಗಿ ಮಾಡಿದ್ದಾರೆ. ರಾಘು ಶಿವಮೊಗ್ಗ ಅವರು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಸಖತ್.
ಹ್ಮ್ ಹ್ಮ್
ಅವ್ರೇನು ಸರ್, ಅವ್ರು ರಾಘು ಶಿವಮೊಗ್ಗನೂ ಅಷ್ಟೇ. ನಾನು ನೋಡಿದ್ರೆ ಕ್ರೈಮ್ ಅವ್ರ ಥರನೇ ಕಾಣಿಸೋದು ನಮಗೆ. ನಮ್ಮ ಏರಿಯಾ ಕ್ರೈಮ್ ಅವ್ರು ಹಂಗೆ ಇರೋದು, ಒಂದು ಫಿಟ್ಟಾಗಿ ಸ್ಟ್ರಿಕ್ಟಾಗಿ ಹಂಗೆ ಕಟಿಂಗ್ ಗಿಟಿಂಗ್ ಮಾಡ್ಕೊಂಡು ಶಾರ್ಪಾಗಿರ್ತಾರೆ. ಅವ್ರು ನೋಡೋದು ಬರೋದು ಇರೋದು ಎಲ್ಲ ಹಂಗೆ. ಆ್ಯಕ್ಚುಲಿ ಅವರು ಫಿಲಮ್ ಅವ್ರ ಆ್ಯಕ್ಟಿಂಗ್ ಬಿಟ್ಟು ಅವ್ರು ಮಾತಾಡ್ಸೋದಾಗೆ ಒಂಥರ ಹೆಂಗಪ್ಪ ಮಾತಾಡ್ತೀವಿ ಏನೋ ಪೊಲೀಸ್ ಥರ ಅಂತ. ಸೊ ಅದೇ ಇದರಲ್ಲಿ ಇರ್ತಾರೆ. ಅಂದರೆ ಒಂದು ಕ್ಯಾರೆಕ್ಟ್ ಇನ್ವಾಲ್ವ್ಮೆಂಟು ಅಷ್ಟು ಇರುತ್ತೆ ಸರ್. ಅವ್ರ ಹತ್ರ ಕಲಿಯೋದು ತುಂಬ ಇದೆ, ಸೀನಿಯರ್ ಹತ್ರ ಕಲಿಯೋದು ತುಂಬ ಇದೆ.
ಹೌದು. ಹ್ಮ್ ಹ್ಮ್ ಆ ಥರ ಎಕ್ಸ್ಪೀರಿಯನ್ಸ್ ಆಗ್ಬೇಕು ನಿಮಗೆ.
ಕಾಕ್ರೋಚ್ ಸುಧಿ ಅವರು. ಹೌದೌದು.
ಎಸ್.
ನಿಮ್ಮ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಹೇಳಲೇಬೇಕು. ಒಂದು ಸೀನಿಯರು ಇವ್ರನ್ನೆಲ್ಲ ನೋಡಿ ಒಂದು ಭಯ ಅನ್ಸಿದ್ರೆ ಕಾಕ್ರೋಚ್ ಸುಧಿ ಅವ್ರು ಬಂದು ಮೇಲೆ ಬೀಳೋರು. ಅಣ್ಣ ಹಂಗಿದ್ಯಾ, ಹಾಂ ಆರಾಮಿದ್ಯಾ, ಆರಾಮ್, ಏ ಬಿಡೋಣ ಇದೆಲ್ಲ ಹೊಡಿಬೋದು ಗೋಳಿ. ಅದು ಅದು ಹಂಗೆ ಅವ್ರೇನಂದ್ರೆ ಒಂದು ಸ್ವಲ್ಪ ಮಿಂಗಲ್ ಜಾಸ್ತಿ ಆಯ್ತು ನಮ್ಮದು ಕಾಕ್ರೋಚ್ ಸುಧಿ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ತುಂಬ ಗೈಡೆನ್ಸ್ ಮಾಡೋರು ಎಲ್ಲ ಕಡೆನೂ.
ಹ್ಮ್ ಹ್ಮ್
ಒಂದು ಡೈಲಾಗು ಇದು ಬಂದರೆ, ಅಣ್ಣ ನಾನು ಇದು ಮಾತಾಡ್ತೀನಿ, ಇದು ಮಾತಾಡು, ಓವರ್ಲಾಪ್ ಹಾಕೊಂಬೇಡ ನೀನು, ಹಿಂಗೆ ಹಿಂಗೆ ಕಾಣಿಸ್ ಚೆನ್ನಾಗಿರುತ್ತೆ, ನಾನು ಹಿಂಗಿರ್ತೀನಿ. ಸೊ ಆ ಗೈಡೆನ್ಸು ಕಾಕ್ರೋಚ್ ಸುಧಿ ಅವ್ರು ತುಂಬ, ಯಾಕಂದರೆ ನಾನು ಅವರು ಅಣ್ಣ ತಮ್ಮ ಕ್ಯಾರೆಕ್ಟ್ರು, ನಮ್ಮ ಜೊತೆಗೇನೆ ಇರೋ ಟ್ರಾವೆಲ್ ಮಾಡೋರು.
ಹ್ಮ್
ಆ ಒಂದು ಸೀನ್ಸ್ ಎಲ್ಲನೂ ಬಂದ್ಬಿಟ್ಟು ಅಣ್ಣ ಹಿಂಗೆ ಮಾಡು ಹಂಗೆ ಮಾಡು ತುಂಬ ಹೇಳ್ಕೊಡೋರು ನನಗೆ. ಸೊ ಅದು ಸೀನಿಯಾರಿಟಿ ಸಪೋರ್ಟ್ ತುಂಬ ಸಿಕ್ಕಿದೆ ಕಾಕ್ರೋಚ್ ಸುಧಿ ಅವರಿಂದ ನನಗೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್. ಎಸ್ ಸರ್, ಈಗ ಒಂದು ದೊಡ್ಡ ಸಿನಿಮಾ ಮೂಲಕ ಒಬ್ಬ ವಿಲನ್ ಆಗಿ ಎಂಟ್ರಿ ಕೊಡ್ತಾ ಇದ್ದೀರಾ.
ಹೌದು
ಮುಂದೆ ಹೋಗುವಂತ ದಾರಿ ಇನ್ನೊಂದಷ್ಟು ದೂರನೇ ಇದೆ, ಜಾಸ್ತಿ ಇದೆ.
ಹೌದು
ಸೊ ಆಗಸ್ಟ್ 9ನೇ ತಾರೀಕು ಭೀಮಾ ರಿಲೀಸ್ಗೆ ರೆಡಿ ಇದೆ.
ಹೌದು
ಸೊ ನಿಮ್ಮ ಮೊದಲನೇ ಸಿನಿಮಾ.
ಹೌದು.
ಸೊ ಜನಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ, ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡ್ತಾರೆ ಸರ್?
ಜನಗಳಿಗೆ ಈ ಕತೆ ಮೂಲಕ ನಾನು ಕೆಟ್ಟವನು ಅನ್ಸ್ಕೊಂಡ್ರು ಕೂಡ ನಂತರ ಕೆಟ್ಟವ್ರು ನಿಮ್ಗೆ ಕಣ್ಣಿಗೆ ಕಾಣಿಸ್ಬೋದು. ಆ ಕೆಟ್ಟವ್ರ ಕಣ್ಣಿಗೆ ಕಾಣಿಸ್ಕೊಂಡ್ರು ಇಲ್ಲ ಇದಾರಂತ ಗೊತ್ತಿದ್ರು ತಾವು ಮತ್ತು ತಮ್ಮ ಮನೆ ಕುಟುಂಬದವರು ಯಾರನ್ನೂ ಬಂದು ಆ ಕಡೆ ಹೋಗಕ್ಕೆ ಬಿಡಬೇಡಿ. ದೊಡ್ಡ ಅವೇರ್ನೆಸ್ ಇದು ಒಂದು. ಅಗೇನ್ ಇವಾಗ ಮುಂದಿನ ಪೀಳಿಗೆ ಏನಿದೆ ಅದಕ್ಕೆ ಒಂದು ಒಳ್ಳೆ ಮೆಸೇಜು ಸಾರ್ ಕಡೆಯಿಂದ, Duniya Vijay ಸಾರ್ ಕಡೆಯಿಂದ ಇಷ್ಟು ದೊಡ್ಡ ಮೆಸೇಜ್ ಬರುತ್ತೆ ಅಂತ ಯಾರು ಅಂದ್ಕೊಂಡಿರಲ್ಲ. ಆ್ಯಕ್ಚುಲಿ ಯಾರು ಮಾಡೋಕ್ಕೂ ಆಗಲ್ಲ ಇದು. ಯಾವುದೇ ಒಂದು ಡೈರೆಕ್ಟ್ರು ಒಂದು ಏನೋ ಒಂದು ಮಾಡೋಕ್ಕೆ ಹೋಗ್ತಾರೆ, ಹೀರೋ ಅಂದ್ರೂ ಒಂದು ಬ್ಯಾಕ್ ಹೊಡೆಯೋ ಒಂದು ದೊಡ್ಡ ಸ್ಕ್ರಿಪ್ಟ್ ಇದು. ಈ ಸ್ಕ್ರಿಪ್ಟ್ನ ಚಾಲೆಂಜಿಂಗ್ ಆಗಿ ತೊಗೊಂಡು ಇದನ್ನು ಬಂದು ಮಾಡ್ತಾ ಇದ್ದಾರೆ. ಒಂದು ಕಡೆ ಪ್ರೊಡ್ಯೂಸರ್ಸ್, ನಮ್ಮ producers, lovely producers Jagadish sir, Krishna Sarthak sir ಭಯಂಕರ ಸಾಥು ನಮಗಂತೂ ಹೆವಿ ಸಾಥ್ ಕೊಟ್ಟರು ಅವರಂತೂ. ಹೊಸ ಮುಖ ಅಂತ ನೋಡ್ದೇನೆ ನಮಗೂ ಒಂದು ಒಳ್ಳೆ ಚಾನ್ಸ್ ಕೊಟ್ಟು ಇದನ್ನು ಇನ್ನೂ ಮುಂದೆ ಒಂದು ಪವರ್ ಅದೇ ಅವರೇ ಚಾರ್ಜು ಅವರೇ ಕೊಟ್ಟು ಅವರು ನಮ್ಮನ್ನು ಫುಲ್ ಜೋಶ್ ಮಾಡಿಸಿದ್ದಾರೆ. ಮತ್ತು ಈ ನಮ್ಮ ಭೀಮಾ ತಂಡ ಏನು ಕೆಲಸ ಮಾಡಿದ್ದೀವಿ, ನೈಟ್ ಆ್ಯಂಡ್ ಡೇ Cameraman DOP sir ನಮ್ಮ ಶಿವಸೇನ ಅವರು, ಮತ್ತು ಫೋಕಸ್ಫುಲ್ ಶಂಕರಣ್ಣ ಅವರು, ಮತ್ತು ಇನ್ನೂ ಏನು ಕಲಾವಿದರು ಅವನು ಬಿಟ್ಟು ಕೆಲಸ ಮಾಡಿದ್ರು, ಆರ್ಟ್ ವರ್ಕ್ ಮಾಡಿದವರು, ನೈಟ್ ಆ್ಯಂಡ್ ಡೇ ಸರ್. ಅದು ನಾವು ಫಿಲಮ್ ನೋಡಿದಾಗ ಬ್ಯೂಟಿ ಅನಿಸುತ್ತೆ. ಅಷ್ಟೆಲ್ಲ ಕೆಲಸ ಮಾಡಿದ್ವಿ, ಇಷ್ಟೆಲ್ಲ ಕಷ್ಟಪಟ್ಟು ನಾವು ಸಮಾಜಕ್ಕೆ ಒಂದು ಒಳ್ಳೆ ನ್ಯೂಸ್ನ ಕೊಡೋಕೆ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಪೇರೆಂಟ್ಸು ಮತ್ತು ಅವ್ರ ಮಕ್ಕಳನ್ನ ಜೊತೆ ಕರ್ಕೊಂಬನ್ನಿ. ಪೇರೆಂಟ್ಸು ಮಕ್ಕಳು ನೋಡಿ ಕಲಿಯೋದು ತುಂಬ ಇದೆ, ಮಕ್ಕಳು ಪೇರೆಂಟ್ಸ್ ನೋಡಿ ಕಲಿಯೋದು ತುಂಬ ಇದೆ. ಅದನ್ನು ವಿಜಯ್ ಸರ್ ಅವರೊಂದು ಸ್ಟೈಲ್ ಇರುತ್ತೆ, ಆ ಸ್ಟೈಲ್ ಎಷ್ಟು ಹೇಳ್ಬೇಕೋ ಅದನ್ನು ಅಷ್ಟು ಹೇಳಿದ್ದಾರೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ, ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಒಂದು ದೊಡ್ಡ ಅವಕಾಶ ಕೊಟ್ಟು ಥಿಯೇಟ್ರಿಗೆ ಬಂದು ನೋಡಿ ನಮ್ಮನ್ನೆಲ್ಲ ಸಹಕರಿಸಿ, ನಮ್ಮನ್ನು ಇನ್ನೂ ನಿಮ್ಮ ಮನೆಯ ಮಕ್ಕಳಾಗಿ ಭಾವಿಸಿ ಇನ್ನೂ ಮುಂದೆ ತೊಗೊಂಡು ಹೋಗ್ಬೇಕಂತ ದೊಡ್ಡ ದೊಡ್ಡ ಕಳಕಳಿ ವಿನಂತಿ ನನ್ನ ಕಡೆಯಿಂದ, ಭೀಮ ಕಡೆಯಿಂದ.
Yes, super sir, thank you so much.
Thank you, thank you, thank you.
ಒಳ್ಳೇದಾಗಲಿ, ಇನ್ನೊಂದಷ್ಟು ಸಿನಿಮಾಗಳು ನಿಮಗೆ ಸಿಗಲಿ, ಇನ್ನು ನಮ್ಮನ್ನು ಕೂಡ ಒಂದು ಎಂಟರ್ಟೈನ್ ಮಾಡಿ ವಿಲನ್ ಪಾತ್ರಗಳಲ್ಲಿ ಅಂತ ಹೇಳ್ತಾ Thank you.
ಖಂಡಿತ ಖಂಡಿತ.
ಇಷ್ಟೊತ್ತು filmibeat ಒಟ್ಟಿಗೆ ಮಾತಾಡೋದಕ್ಕೆ thank you sir, thank you.
Thank you sir, thank you, thank you, thank you sir.
Yes sir, ನೋಡಿದ್ರಲ್ಲ DragonManju ಅವರ ಒಂದು ಡ್ರ್ಯಾಗನ್ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆ್ಯಂಡ್ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.